kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಮದೆ ಗ್ರಾಮದ ಕೆಮ್ಮಾರನ ನವೀನ್ ಬಿದ್ದಪ್ಪ ಅವರಿಂದ ಅವರ ಕಾಫಿ ಮತ್ತು ಇತರ ತೋಟಗಾರಿಕಾ ಬೆಳೆಗಳ ಕೃಷಿ ಅನುಭವಗಳನ್ನು ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ನವೀನ್ ಬಿದ್ದಪ್ಪ ಅವರೇ.
ನಮಸ್ಕಾರ ಸರ್.
ತಾವು ಕಾಫಿಯನ್ನು ಎಷ್ಟು ಪ್ರದೇಶದಲ್ಲಿ ಬೆಳೀತಾ ಇದ್ದೀರಾ?
4.5 ಇಂದ 5 ಎಕರೆ ಗಂಟೆ ನಾವು ಬೆಳೀತಾ ಇದ್ದೀವಿ ನಮ್ಮ ಸ್ವಂತ ಜಮೀನಲ್ಲಿ.
ಹಾಂ
ಅದು ಬಿಟ್ಟು ಬೇರೆ ಜಮೀನು ನಾನು ಲೀಸಿಗೆ ಹಾಕ್ಕೊಂಡಿದ್ದೀನಿ.
ಹಾಂ, ಅಲ್ಲೂ ಬೆಳೀತೀರಾ?
ಸೊ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಹೌದು.
ಯಾವ ಕಾಫಿ ಬೆಳೀತಾ ಇದ್ದೀರಾ ನಿಮ್ಮ ಮದೆ ಗ್ರಾಮದಲ್ಲಿ?
ಅರಬಿ ತುಂಬಾ ಕಡಿಮೆ, ರೋಬಸ್ಟ.
ಹಾಂ. ಮತ್ತು ನೀವು ಗುತ್ತಿಗೆ ತೊಗೊಂಡ್ರ ಜಮೀನಲ್ಲಿ?
ಅಲ್ಲಿ ರೋಬಸ್ಟ ಇರೋದು ಜಾಸ್ತಿ.
ರೋಬಸ್ಟನೇ. ಹಾಂ ಹಾಂ ಹಾಂ. ರೋಬಸ್ಟನೇ ಯಾಕೆ ಹೆಚ್ಚು ಬೆಳೀತಾ ಇದ್ದಾರೆ ಇತ್ತೀಚೆಗೆ ಅಂತೀರಿ?
ನಮ್ಮ ವೆದರಿಗೆ ರೋಬಸ್ಟನೇ ಚೆನ್ನಾಗಿ ಸೂಟ್ ಆಗುತ್ತೆ ಸರ್.
ಹಾಂ
ಅರ್ಬಿ ಎಲ್ಲ ಕೊಳ್ತೋಗಿ ಎಲೆ ಎಲ್ಲ ಉದುರೋಗುತ್ತೆ, ಮೇಂಟೆನೆನ್ಸ್ ಕೂಡ ಜಾಸ್ತಿ ಇರುತ್ತೆ ಅರ್ಬಿಗೆ.
ಹಾಂ ಹಾಂ.
ಇದಕ್ಕೆ ಸೂಟೇಬಲ್ ಅದೇ ಇರುತ್ತೆ.
ರೋಬಸ್ಟನೇ.
ಹೌದು.
ಹಾಂ. ಎಷ್ಟು ವರ್ಷದ್ದು ತೋಟ ನಿಮ್ಮದು?
ಹೆಚ್ಚು ಕಡಿಮೆ ನನ್ನ ವಯಸ್ಸಂದರೆ 40 ವರ್ಷ.
ಹಾಂ ಹಾಂ ಹಾಂ. ಭಾಳ ಹಳೆಯ ತೋಟನೇ.
ಹೌದು. ಗುತ್ತಿಗೆ ಇತ್ತೀಚೆಗೆ ತುಂಬ ಚೆನ್ನಾಗಿ ಬರ್ತೀವಿ ಸರ್.
ಚೆನ್ನಾಗಿದ್ದಾವಿಂದ ಗಿಡಗಳು? ಹಾಂ. ಮತ್ತು ನೀವು ಏನಾದರೂ ಹೊಸ ಗಿಡಗಳು ಹಾಕ್ಕೊಳ್ಳೋದು ಎಲ್ಲ ಮಾಡ್ತಾ ಇರ್ತೀರಾ?
ಇಲ್ಲ, ಜಾಗ ಇಲ್ಲ ಸರ್ ಹಾಕೊಳ್ಳೋಕೆ, ಇರೋದೆಲ್ಲ ಕವರ್ ಆಗಿದೆ.
ಎಲ್ಲ ಚೆನ್ನಾಗಿದೆ, ಏನು ಗಿಡಗಳೇನು ಹೋಗಿಲ್ಲ?
ಇಲ್ಲ, ರಿಪೇರಿ ಗಿಡಗಳು ಇರ್ತದೆ, ಅದನ್ನು ನಾವು ಮರ ಗಿಡ ಬಿದ್ದು, ಇಲ್ಲಾಂದರೆ ಕೆಲವು ಮರಗಳು ಸತ್ತೋಗಿ ಅದರ ಬೇರುಗಳಿಂದ ಅದರ ಹುಳಗಳಿಗೆ ತಿಂದು ಕೆಲವು ಹೋಗುತ್ತೆ, ಅದು ರಿಪೇರಿ ಕೆಲಸ ಇದ್ದೇ ಇರುತ್ತೆ, ಹಾಕೊಳ್ತೀವಿ.
ಹಾಂ ಹಾಂ. ಹೊಸ ಸಸ್ಯಗಳು ಹಾಕ್ಕೊಳ್ತೀರಾ?
ಹೌದು, ಅದು ಪ್ರತಿ ವರ್ಷ ಇದ್ದೇ ಇರುತ್ತೆ
ಹಾಂ, ಅದು ಇದ್ದೇ ಇರುತ್ತೆ ಪ್ರತಿ ವರ್ಷ. ಹಾಂ ಹಾಂ ಹಾಂ. ಮುಖ್ಯವಾಗಿ ಈ ಕಾಫಿನಲ್ಲಿ ಒಳ್ಳೆ ಇಳುವರಿ ಪಡಿಬೇಕಂದ್ರೆ ಏನೇನು ಕ್ರಮ ಅನುಸರಿಸ್ಬೇಕಾಗತ್ತೆ ನವೀನ್ ಅವರೇ?
ಸರ್. ಈ ಕಾಫಿ ತಗೊಂಡಾಗ ಇಳುವರಿ ಜಾಸ್ತಿ ತಗೋಬೇಕು ಅಂತ ಹೇಳಿದಾಗ ಅದರದ್ದು ನಿರ್ವಹಣೆ ತುಂಬಾ ಇಂಪಾರ್ಟೆಂಟ್.
ಹ್ಞೂ.
ಫಸ್ಟು ಗಿಡಗಳನ್ನ ಕಪಾತ್ ಮಾಡಬೇಕು.
ಹಾಂ, ಗಿಡ ಕಪಾತು ಯಾವ್ಯಾವ ಮಾಡಬೇಕಾಗತ್ತೆ?
ಗಿಡ ವರ್ಷಕ್ಕೆ ಒಂದು ಸತಿ ಕಪಾತ್ ಮಾಡ್ತೀವಿ.
ಹ್ಞೂ
ಇದು ಈ ಫಸಲೆಲ್ಲ ಕುಯ್ದಾದ್ಮೇಲೆ ಜನರಲಾಗಿ ಫೆಬ್ರವರಿ ಮಾರ್ಚ್ ಒಳಗೆ ಮುಗಿಸ್ಬಿಡ್ತೀವಿ ಅದನ್ನ.
ಹ್ಞೂ.
ಮಾರ್ಚ್ ಏಪ್ರಿಲ್ ಒಳಗಡೆ ಮುಗಿಸ್ಬಿಡ್ತೀವಿ ಗಿಡ ಕಪಾತನ್ನ.
ಹಾಂ ಹಾಂ ಹಾಂ. ಹ್ಞೂ
ಮತ್ತು ನೀರು ಕೊಡಬೇಕು ಅದಕ್ಕೆ.
ಹಾಂ.
ನೀರಾದಮೇಲೆ ನೀರು ಜೊತೆಗೆ ನಾವು ಸ್ವಲ್ಪ ಗೊಬ್ಬರ ಕೊಟ್ಟರೆ ಅದು ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಕಾಯೆಲ್ಲ ಕಚ್ಚಿದ ಮೇಲೆ ಇತ್ತೀಚಿನ ಈ ವರ್ಷದಿಂದ ಕಂಪ್ಲೀಟು ತೋಟಕ್ಕೆ ಬೋಡೋ ಮಿಕ್ಸ್ ಹೊಡಿಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಹ್ಞೂ ಹ್ಞೂ. ಹಾಂ, ಬೋರ್ಡೋ ಮಿಶ್ರಣ ಏನು ಉದ್ದೇಶ, ಯಾಕೆ ಹೊಡಿಬೇಕದು?
ಹಾಂ, ಅದು ತುಂಬಾ ಡ್ರಾಪಿಂಗ್, ಈ ಶಿಲೀಂಧ್ರ ರೋಗಗಳು ಬರ್ತಿದೆ, ಅದಕ್ಕೋಸ್ಕರ ನಮ್ಮ ಕಡೆ ಜಾಸ್ತಿನೇ ಮಳೆ ಡ್ರಾಪಿಂಗ್ ಆಗುತ್ತೆ.
ಅತಿಯಾದ ಮಳೆ ಆದಾಗ ಕಾಯಿಗಳೆಲ್ಲ ಬಿದ್ದೋಗ್ತವೆ. ಹಾಂ
ಅದನ್ನು ಆ್ಯಕ್ಚುಲಿ ಇರುವ ಕಾಫಿನ ನಾವು ನಮಗೆ ಸಿಗೋದು ಆ್ಯಕ್ಚುಲಿ ಹಂಗೆ ಬಿಟ್ಟರೆ 100 ಕಾಫಿ ಆದರೆ ನಮಗೊಂದು 40 ಕಾಫಿ ಸಿಗ್ಬೋದೇನೋ, ಬಾಕಿಯೆಲ್ಲ ಬಿದ್ದು ಹೋಗೋದು, ಕುಯ್ಬೇಕಾದ್ರೆ ಬೀಳ್ಸೋದು, ಈ ಥರ ಸಮಸ್ಯೆಗಳು ಹೋಗುತ್ತೆ.
ಹಾಂ, ಬಿದ್ದೋಗ್ಬಿಡುತ್ತೆ. ಹ್ಞೂ.
40 ಕಾಫಿ ಸಿಗುತ್ತೆ. ನಾವು ಈ ಬೋರ್ಡ ಹೊಡೆದು ನನ್ನ ಪ್ರಕಾರ ಒಂದು 60 ಕಾಫಿ ಆದರೆ ಗ್ಯಾರಂಟಿ ಸಿಗ್ಬೋದು.
ಓ, ಅದೊಂದು ಅನುಕೂಲ ಆಗುತ್ತೆ.
ಹೌದು ಹೌದು.
ಕನಿಷ್ಠ ಒಂದು 20%ರಷ್ಟಾದರೂ ಇಳುವರಿ ಜಾಸ್ತಿ ಆಗ್ಬೋದು ಅಂತ ಬೋರ್ಡೋ ಹೊಡೆದ್ರೆ.
ಹೌದು ಹೌದು.
ಯಾವಾಗ
ಒಂದು ಟ್ರಿಪ್ ಗೊಬ್ಬರ ಕಮ್ಮಿ ಕೊಟ್ಟು ಬರೀ ಬೋರ್ಡ ಒಂದು ಟ್ರಿಪ್ ಹೊಡೆದ್ರೆ ಸಾಕು.
ಯಾವಾಗ ಹೊಡೆದ್ರೆ ಒಳ್ಳೆಯದು ಅಂತೀರ ಬೋರ್ಡೋನ?
ಮುಂಗಾರು ಜೂನ್ ಮಳೆ ಬರೋಕ್ಕಿಂತ ಮುಂಚೆ ಹೊಡೆದ್ರೆ ಒಳ್ಳೆಯದು. 45 ದಿನ.
ಹ್ಞೂ.
ಮತ್ತು ನಾವು ಈ ವರ್ಷ 2 ಸತಿ ಹೊಡಿಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಈ ಮಳೆ ಸ್ವಲ್ಪ ಈಗ ಮಳೆ ಹೊಡಿತಿದೆ, ಮಳೆ ಕಮ್ಮಿ ಆದಮೇಲೆ
ಹಾಂ, ಮಳೆ ಬಿಡುವು ಕೊಟ್ಟಾಗ ಹೊಡಿಬೇಕಾಗತ್ತೆ.
ಬಿಳಿ ಕೊಟ್ಟಾಗ ಹೊಡಿಬೇಕಾಗುತ್ತೆ ಸರ್. ಬಿಳಿ ಕೊಟ್ಟಾಗ ಹೇಳಿದಾಗ ಈ ತೋಟ ಕಂಪ್ಲೀಟ್ ತೋಟ ಹೊಡಿಬೇಕು ಅಂತ ಹೇಳಿದಾಗ ತುಂಬ ಲಾಂಗ್ ಪೀರಿಯಡ್ ಬೇಕಾಗುತ್ತೆ ನಮಗೆ.
ಹಾಂ. ಹ್ಞೂ.
ಒಂದು 1 ವೀಕ್ ಆದರೂ ಗ್ಯಾಪ್ ಕೊಡಬೇಕಾಗುತ್ತೆ ನಮಗೆ.
ಹಾಂ.
ಒಂದೊಂದು ಡ್ರಮ್ನ ರೆಡಿ ಮಾಡಿಕೊಂಡು ಒಂದೊಂದು ಡ್ರಮ್ಮಲ್ಲಿ ಎಷ್ಟೆಷ್ಟು ಆಗುತ್ತೆ ಅಷ್ಟು ಹೊಡ್ಕೊಂಡು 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 ಹೋಗ್ತೀವಿ. ಆ ಥರ
ಅಂದರೆ ಗಿಡ ಕಪಾತ್ ಮಾಡೋದು ಬಹಳ ಮುಖ್ಯ.
ಗಿಡ ಕಪಾತ್ ಮಾಡೋದು, ಚಿಗುರು ತೆಗೆಯೋದು, ಕಂಬ ಚಿಗುರು ಜೊತೆಗೆ ಅಡ್ಡ ಚಿಗುರುಗಳಿರ್ತದೆ, ಅದನ್ನು ನೆತ್ತಿ ಬಿಡಿಸ್ಬೇಕಾಗುತ್ತೆ.
ಹಾಂ, ಕಂಬ ಚಿಗುರು ಅಂತಾರಲ್ಲ ಆ ಚಿಗುರು. ಹಾಂ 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 ಹಾಂ
ಗಾಳಿ ಆಡಬೇಕು ಚೆನ್ನಾಗಿ, ಅದು ತುಂಬಾ ಇಂಪಾರ್ಟೆಂಟ್. ಅದ್ರ ಜೊತೆಗೆ ತೋಟದಲ್ಲಿರೋ ಮರಗಳು ಶೇಡ್ ತುಂಬಾ ಕಡಿಮೆ ಇರಬೇಕಾಗುತ್ತೆ.
ಹಾಂ.
ಸೊ ಈ ಥರ ಎಲ್ಲ ಮೇಂಟೈನ್ ಮಾಡಿದಾಗ ಇಳುವರಿ ಜಾಸ್ತಿ ತೊಗೋಬೋದು.
ಈ ಗಿಡ ಕಪಾತ್ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ ಅಂತೀರಿ?
ಗಿಡ ಕಪಾತ್ ಮಾಡಲಿಲ್ಲ ಅಂದರೆ ಸರಿ, ತಲೆ ಕೂದಲು ಕಟ್ ಮಾಡಿದ್ರೆ ಕೂದಲು ಬಿಟ್ಟರೆ ಹೆಂಗಿರುತ್ತೆ ಹಂಗೆ ಇರುತ್ತೆ.
ವಿಕಾರವಾಗಿ ಆಗ್ಬಿಡುತ್ತೆ ಅಂತೀರ?
ಹೌದು ಹೌದು. ಮತ್ತು ನಮಗೆ ಗಿಡ ಕಪಾತ್ ಮೂಲ ಉದ್ದೇಶ ಅಂತ ಹೇಳಿದ್ರೆ ಈ ಹಳೆ ರೆಕ್ಕೆಗಳನ್ನ ತೆಗಿಬೇಕಾಗುತ್ತೆ.
ಹಾಂ
ಇದರಲ್ಲಿ ಒಂದ್ರ ಮೇಲೆ ಒಂದು ಫಸಲು ಇಲ್ಲದಿರೋ ರೆಕ್ಕೆ ತೆಗಿಬೇಕಾಗುತ್ತೆ, ಸೋತ್ ರೆಕ್ಕೆ ತೆಗಿಬೇಕಾಗುತ್ತೆ, ಅದೇ ಹಳೆ ರೆಕ್ಕೆ ಸೋತ್ ರೆಕ್ಕೆ, ಒಣಗಿರೋ ರೆಕ್ಕೆ ತೆಗಿಬೇಕಾಗುತ್ತೆ.
ಸೋತರೆಕ್ಕೆಗಳು ಅಂತಾರೆ. ಕೆಲವೆಲ್ಲ ಒಣಗಿರ್ತವೆ. ಹಾಂ
ಮತ್ತು ಕೆಲವೊಂದು ಗಂಡು ರೆಕ್ಕೆ ತೆಗಿಬೇಕಾಗುತ್ತೆ.
ಹಾಂ
ಮತ್ತು ಫ್ರೀಯಾಗಿ ಒಂದು ಫಸಲು ಚೆನ್ನಾಗಿರೋ ರೆಕ್ಕೆ ಅದ್ರ ಮೇಲೆ ಇನ್ನೊಂದು ಡಿಸ್ಟರ್ಬ್ ಆಗಿ ಬಂದಾಗ, ಮಳೆ ಬಂದಾಗ ಅದಕ್ಕೆ ಸೂರ್ಯ ಬೆಳಕು ಏನು ಕರೆಕ್ಟಾಗಿ ಗಾಳಿ ಎಲ್ಲ ಬೀಳದೆ ಅದು ಹೋಗುತ್ತೆ.
ಹಾಂ ಕಡಿಮೆ ರೋಗ ಬಂದ್ಬಿಡುತ್ತೆ.
ಅಂಥದ್ದನ್ನ ನೋಡಿ ತೆಗಿಬೇಕು. ಅದಕ್ಕೆಲ್ಲ ಎಕ್ಸ್ಪರ್ಟೇ ಬೇಕಾಗುತ್ತೆ.
ಗಾಳಿ ಆಡಬೇಕು.
ಹೌದು, ಚೆನ್ನಾಗಿ ಆಡಬೇಕಾಗುತ್ತೆ.
ನೆತ್ತಿ ಬಿಡಿಸೋದು ಅಂತ ಹೇಳಿದ್ರೆ ಅದನ್ನು ಭಾಳ ಮುಖ್ಯ.
ಹೌದು ಹೌದು
ಅಂದರೆ ಇದನ್ನೆಲ್ಲ ಕಲ್ತ್ಕೊಂಡ್ರ ಈಗ ನೀವು?
ಸರ್. ಇಲ್ಲ, ನಂಗೆ ಕಪಾತ್ ಇನ್ನೂ ಕಲ್ತಿಲ್ಲ. ನಮ್ಮಲ್ಲೊಬ್ಬರು ಮ್ಯಾನೇಜರ್ ಅಂತ <laughs> ಹೇಳೋದವರಿಗೆ, ಅವರು ಸುಮಾರು ವರ್ಷದಿಂದ ಮಾಡ್ತಾರೆ, ನಮ್ಮ ಜೊತೆನೇ ಇದ್ದಾರೆ.
ಹಾಂ, ಅವ್ರಿಗೆ ಚೆನ್ನಾಗಿ ಗೊತ್ತಿದೆಯಾ?
ಹಾಂ,
ಚೆನ್ನಾಗಿ ಗೊತ್ತು ಅವ್ರಿಗೆ.
ಹಂಗೆ ಅಂದ್ಕೊಂಡಿದ್ದೀನಿ, ಚೆನ್ನಾಗಿ ಗೊತ್ತು, ಅವ್ರಿಗಿಂತ ಚೆನ್ನಾಗಿ ಗೊತ್ತಿರೋ ಇರ್ಬೋದೇನೋ, ಬಟ್ ಅವ್ರು ಚೆನ್ನಾಗಿ ಮಾಡ್ತಾರೆ.
ಹಾಂ, ಮಾಡ್ತಾರೆ. ಅದನ್ನ ನೋಡಿ ನೀವು ಕಲ್ತ್ಕೊಂಡ್ರೆ ಒಳ್ಳೇದೇ ಅಲ್ವಾ?
ಇಲ್ಲ, ಸಾಧಾರಣಕ್ಕೆ ಮಾಡ್ತೀನಿ ಇಲ್ಲ ಅಂತಲ್ಲ, ಬಟ್ ಅವ್ರ ಥರ ಫಾಸ್ಟಾಗೆಲ್ಲ ಮಾಡೋಕ್ಕೆ ಬರಲ್ಲ. ಒಂದು ಐಡಿಯಾ ಇದೆ, ಇಲ್ಲ ಅಂತಲ್ಲ.
ಹಾಂ
ತೋಟ ಇಟ್ಮೇಲೆ ನಮಗೊಂದು ಐಡಿಯಾ ಇದ್ದೇ ಇರುತ್ತೆ ಹೆಂಗೆ ಮಾಡೋ ಅಂತಿಲ್ಲ. ನಾವು ಯಾಕಪ್ಪ ಕಡ್ದ ಅಂತ ಕ್ವಶನ್ ಮಾಡ್ಬೋದು. <laughs>
ಗಿಡ ಕಪಾತ ಆದಮೇಲೆ ಗೊಬ್ಬರ ಕೊಡಬೇಕಾಗತ್ತೆ.
ಗಿಡ ಕಪಾತಾಗಿ ನೀರು ಹೊಡೆಯೋ ಟೈಮಲ್ಲಿ ಒಂದು ಸ್ವಲ್ಪ ಗೊಬ್ಬರ ಕೊಟ್ಟರೆ ಒಳ್ಳೆಯದು. ನೀರು ಹೊಡಿ ಎರಡನೇ ಟ್ರಿಪ್ ಹೊಡಿತೀವಲ್ಲ,
ಹಾಂ, ನೀರು ಯಾವಾಗ ಹೊಡಿತೀರಾ ನೀವು?
ಮಾರ್ಚಿಗೆ ಹೊಡಿತೀವಿ ಸರ್. ಮಾರ್ಚ್ 15 ಮೇಲೆ ಸ್ಟಾರ್ಟ್ ಮಾಡ್ತೀವಿ.
ಮಾರ್ಚ್ ಹೊಡಿತೀರ. ಮಳೆ ಬಂದರೆ ಏನು ಬೇಕಾಗಲ್ಲ,
ಮಳೆ ಬಂದು ಸಫಿಷಿಯೆಂಟ್ ಆಗಿದ್ದರೆ ಬೇಕಾಗುತ್ತೆ.
ಬೇಕಾಗತ್ತೆ.
ಹೌದೌದು,
ಮತ್ತು ಎರಡನೇ ಸರಿ ನೀರು ಹೊಡಿತೀರಲ್ಲ, ಅದು ಯಾವಾಗ?
ಅದೊಂದು 15-20 ದಿನ ಬಿಟ್ಟು ಪುನಃ ಹೊಡಿತೀವಿ. ಈ ಬ್ಲಾಸಮ್ ಆದ.
ಹಾಂ, ಒಂದು 2-3 ವಾರ.
ಹೌದೌದು
ಹಾಂ, ಅಂದರೆ ಹೂ ಮಳೆ ಅಂತೀವಿ, ಅದು ಹೂವೆಲ್ಲ ಅರಳಿದ ಮೇಲೆ ಮತ್ತೆ ಇನ್ನೊಂದು ಸರಿ ಕೊಡಬೇಕಾಗತ್ತೆ.
ಹೌದೌದು, ಹೂವೆಲ್ಲ ಆದ್ಮೇಲೆ ಮತ್ತೆ ಹೊಡಿಬೇಕಾಗುತ್ತೆ.
ಹೂವೆಲ್ಲ ಅರಳಿದಾದಮೇಲೆ ಪರಾಗಸ್ಪರ್ಶ ಆದಮೇಲೆ ಮತ್ತೆ ಒಂದು ಕೊಡಬೇಕು.
ಸೆಟ್ ಆಗಬೇಕು, ಪರಾಗಸ್ಪರ್ಶ ಆದಮೇಲೆ ಹೊಡಿಬೇಕಾಗುತ್ತೆ. ಹೌದೌದು, ಕೊಟ್ಟರೆ ಚೆನ್ನಾಗಿ ಕಚ್ಕೊಳ್ಳುತ್ತೆ
ಅಂದರೆ ನಿಮ್ಮದು ಕೆರೆ ಏನಾದರೂ ಇದೆಯಾ ಇದಕ್ಕೆ?
ಸರ್. ಕೆರೆ ಒಂದಿದೆ ಮತ್ತು ಬೋರ್ ಇದೆ ಸರ್. ಅದಕ್ಕೆ
ಹಾಂ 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 ಅಂದರೆ ಅದು ಸ್ಪ್ರಿಂಕ್ಲರ್ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ?
ಸ್ಪ್ರಿಂಕ್ಲರೇ ಮಾಡ್ತೀರಾ ಸರ್?
ಹಾಂ, ಸ್ಪ್ರಿಂಕ್ಲರು.
ಹೌದು ಹೌದು.
ಅದಕ್ಕೇನಾದರೂ ಸರ್ಕಾರದವ್ರು ಸಹಾಯಧನ ಇಂಥದ್ದು ಏನಾದರೂ ಕೊಟ್ರಾ?
ಸ್ಪ್ರಿಂಕ್ಲರು ಮೊದಲು ನಾವು ಇನ್ವೆಸ್ಟ್ ಮಾಡಿ ನಮ್ಮ ಕೈಯಿಂದಲೇ ಮಾಡಿದ್ದು, ಮತ್ತು ಆ ಸ್ಕೀಮಲ್ಲಿ ಇತ್ತಿಲ್ಲ ಅವಾಗ.
ಹಾಂ ಹಾಂ
ಇತ್ತೀಚೆಗೆ ನಾವು ಸರ್ಕಾರದಿಂದ 30 ಪೈಪ್ ಅದೆಲ್ಲ ಸಿಕ್ಕಿದೆ, ಅದನ್ನು ನಾವು ತಗೊಂಡಿದ್ದೀವಿ, ಇಲ್ಲ ಅಂತಲ್ಲ.
ಹಾಂ ಕಾಫಿ ಮಂಡಳಿಯಿಂದ ತೊಗೊಂಡ್ರೆ ಹಾಂ, ಕೃಷಿ ಇಲಾಖೆಯಿಂದನೇ ಸ್ಪ್ರಿಂಕ್ಲರು ತೊಗೊಂಡಿದ್ದೀರ.
ಕಾಫಿ ಮಂಡಳಿಂದಲ್ಲ ಸರ್ ತೊಗೊಂಡಿದ್ದು, ಕೃಷಿ ಇಲಾಖೆಯಿಂದ ತೊಗೊಂಡಿದ್ದೀವಿ. ಹೌದು ಹೌದು ಸರ್, ಹೌದು ಹೌದು,
ಹಾಂ, ಅದು ಭಾಳ ಅನುಕೂಲ ಅಲ್ವಾ? ಹೂ ಮಳೆ ಇದಕ್ಕೆಲ್ಲ ಕೊಡೋದಕ್ಕೆ. ಹಾಂ, ಮತ್ತು ಈ ಮರ ಕಪಾತನು ಅಂತಾರೆ, ಮರದ ನೆರಳು ಕೂಡ ತೆಗಿಬೇಕು ಅಂತ. ಅದು ಎಷ್ಟು ವರ್ಷಕ್ಕೊಂದ್ಸರಿ ಮಾಡ್ತೀರಿ?
ನಿಜ. ವರ್ಷ ವರ್ಷ ಮಾಡ್ತೀವಿ ಸರ್ ಅದು.
ಪ್ರತಿ ವರ್ಷವೂ ಮಾಡಬೇಕಾ? ಅಂದರೆ ಅಷ್ಟು ದಟ್ಟ.
ಹೌದು, ಅಂತೂ 2 ವರ್ಷಕ್ಕೊಂದ್ಸತಿ ಮಾಡ್ಬೋದು. ವರ್ಷ ವರ್ಷ ನಾವು ಮಾಡ್ತೀವಿ.
ಹಾಂ,
ಅದೇ ನಮ್ಮಲ್ಲಿ ಮಳೆ ಜಾಸ್ತಿ ಇರೋದಕ್ಕೋಸ್ಕರ ನಿಮಗೆ ಒಂದು ವರ್ಷಕ್ಕೆ ಫುಲ್ ಬಂದ್ಬಿಟ್ಟಿರ್ತದೆ, ಅದು ದಟ್ಟವಾಗಿ ಬಂದಿರುತ್ತೆ.
ಓಹೋ, ಬಹಳ ದಟ್ಟವಾಗಿ ಬಂದಿರುತ್ತೆ.
ಮತ್ತು ಪ್ರತಿ ವರ್ಷ ಮಾಡೋದು ಏನು ಅಡ್ವಾಂಟೇಜ್ ಅಂತ ಹೇಳಿದ್ರೆ, ಕಡ್ದು ಬೀಳಿಸಿದಾಗ ಕೆಳಗಡೆ ಗಿಡಗಳಿಗೆ ಏಟಾಗಲ್ಲ.
ಹಾಂ, ಜಾಸ್ತಿ ಬಿಟ್ಟರೆ ಅದು ಗಿಡಗಳ ಮೇಲೂ ಬಿದ್ದು.
ಕಟ್ ಮಾಡಿ ಪುನಃ ಕಟ್ ಮಾಡಿ ಹಾಕ್ತಿದ್ರೆ ಗಿಡಗಳಿಗೆಲ್ಲೆಲ್ಲ ಮುರಿದೋಗ್ಬಿಡುತ್ತೆ, ಆ ಥರ ಸಮಸ್ಯೆಗಳು.
ಹಾಂ ಹಾಂ
ಮತ್ತು ಗಾಳಿ ಮಳೆಗೆ ಮರಗಳೆಲ್ಲ ಬಿದ್ದೋಗ್ಬಿಡುತ್ತೆ ಸೊಪ್ಪುಗಳು ಜಾಸ್ತಿ ಇದ್ದಾಗ. ಈ ಥರ
ಹಾಂ ಹಾಂ ನೆರಳು ಜಾಸ್ತಿ ಆದರೆ ಏನಾಗ್ಬೋದು ಅಂತೀರಿ?
ನೆರಳಿದ್ರೆ ಒಳ್ಳೇದೇ ಸರ್, ಅದು ಕಾಫಿಗೆ ಒಳ್ಳೇದಿಲ್ಲ ಹಾಗೆ.
ಹಾಂ ಹಾಂ, ಅತಿಯಾದ ನೆರಳು ಬೇಕಾಗಲ್ಲ.
ಹ್ಞೂ, ಸಾಧಾರಣ ನೆರಳು ಬೇಕಾಗುತ್ತೆ ಸರ್ ಅದಕ್ಕೆ ಕಾಫಿಗೆ.
ಹಾಂ, ಒಂದು ಅರ್ಧ ಭಾಗದಷ್ಟು ನೆರಳು ಬೇಕಾಗತ್ತೆ.
ಹೌದು, ಅರ್ಧನ ಸರ್, 75% ನಮಗೆ ಬಿಸಿಲು ಬೇಕಾಗುತ್ತೆ.
ಬಿಸಿಲು ಇರಬೇಕಾಗತ್ತೆ, ಬಿಸಿಲು ಬೇಕಾಗತ್ತೆ ರೋಬಸ್ಟಾಗಿ.
ಹೌದು, ರೋಬಸ್ಟಕ್ಕೆ.
ಹಾಗಾಗಿ ಸ್ವಲ್ಪ ನೋಡಿಕೊಂಡೇ ನೆರಳು ನಾವು ನಿರ್ವಹಣೆ ಮಾಡಬೇಕಾಗತ್ತೆ.
ಹೌದು ಹೌದು ಹೌದು
ಸೊ ಗೊಬ್ಬರ ನೀವು ಹೂಮಳೆ ಸಂದರ್ಭದಲ್ಲಿ ಮತ್ತೆ ಯಾವಾಗ ಕೊಡ್ತೀರಾ?
ಹೌದು ಸರ್, ಜೂನಲ್ಲಿ ಕೊಡ್ತೀವಿ ಸರ್.
ಜೂನಲ್ಲಿ ಕೊಡ್ತೀರಾ? ಅಂದರೆ ಮುಂಗಾರು ಪ್ರಾರಂಭಕ್ಕಿಂತ ಮುಂಚೆ.
ಹಾಂ, ಜೂನಲ್ಲಿ ಕೊಡ್ತೀವಿ. ಮುಂಗಾರು ಪ್ರಾರಂಭ ಕೊಡ್ತೀವಿ, ಆ ಗ್ಯಾಪ್ ನೋಡ್ಕೊಂಡು ಕೊಟ್ಕೊಳ್ತೀವಿ.
ಹಾಂ, ಒಟ್ಟಿಗೆ 3 ಸರಿ ಕೊಡಬೇಕು.
ಮತ್ತು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಆ ಟೈಮಲ್ಲಿ ಕೊಡ್ತೀವಿ. ಹೌದು ಹೌದು,
ಸೆಪ್ಟೆಂಬರಲ್ಲಿ ಕೊಡೋದ್ರಿಂದ ಸ್ವಲ್ಪ ಬೀಜಗಳೆಲ್ಲ ಭಾಳ ಗಟ್ಟಿ ಆಗ್ತವೆ.
ಗಟ್ಟಿ ತೂಕ ಬರುತ್ತೆ. ನೆಕ್ಸ್ಟ್ ಹೊಸ ಚಿಗುರುಗಳು ಓಡೋಕ್ಕೆ ನೆಕ್ಸ್ಟ್ ಬರೋ ವರ್ಷ ನೆಕ್ಸ್ಟ್ ಫಸಲಿಗೆ ಹೆಲ್ಪ್ ಮಾಡುತ್ತೆ ನಮಗೆ.
ನಿಜ ನೀವು ಹೇಳಿದ್ದು. ಯಾಕೆಂದರೆ ಮುಂದಿನ ವರ್ಷದ ಮೊಗ್ಗುಗಳು ಈ ವರ್ಷ ಸೆಪ್ಟೆಂಬರಿಂದಲೇ ಪ್ರಾರಂಭ ಆಗ್ತವಂತೆ.
ಈ ವರ್ಷ ಚಿಗುರ ಮೇಲೆ, ಹೌದು, ಈ ಸಲ ಚಿಗುರಲ್ಲೇ ನಮಗೆ ಅದರದ್ದು.
ನಾವೇನು ಅಂದ್ಕೊಂಡ್ಬಿಡ್ತೀವಿ, ಮಾರ್ಚಲ್ಲಿ ನಾವು ನೀರು ಕೊಟ್ಟ ತಕ್ಷಣ ಎಲ್ಲ ಹೂಗಳು ಅರಳ್ಬಿಡ್ತವೆ ಅಂದ್ಕೊಳ್ತೀವಿ.
ಇಲ್ಲ ಇಲ್ಲ ಇಲ್ಲ,
ಆದರೆ ಆ ಮೊಗ್ಗುಗಳು ಪ್ರಾರಂಭ ಆಗೋದು ಇನ್ನು ವರ್ಷದ ಸೆಪ್ಟೆಂಬರ್.
ನಿಜ ನಿಜ ನಿಜ. ಆ ಟೈಮಲ್ಲಿ ಆ ವರ್ಷ ಹಾಕಿದ ಗೊಬ್ಬರ ನಮಗೆ ರಿಸಲ್ಟ್ ಕೊಡೋದೇ ಬರೋ ವರ್ಷ ಹಾಕಿದ್ದು.
ಆವಾಗ ನೀವು ಗೊಬ್ಬರ ಕೊಟ್ಟಿದ್ದು.
ಆ ರೀತಿ.
ಹಾಗಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಗೊಬ್ಬರ ಕೊಡೋದು ಬಹಳ ಮುಖ್ಯ ಅಂತೀರಿ.
ತುಂಬ ತುಂಬ ಇಂಪಾರ್ಟೆಂಟ್
ಹಾಂ ಹಾಂ ಹಾಂ. ಅಂದರೆ ಏನೇನು ಗೊಬ್ಬರ ಕೊಡ್ತೀರಾ ಸಾಧಾರಣವಾಗಿ?
ಸರ್. ನಾವು ಮಿಕ್ಸ್ ಮಾಡ್ತೀವಿ ಕೆಲವೊಂದು ಸತಿ.
ಹಾಂ, ಎಲ್ಲ ಸಾರಜನಕ, ರಂಜಕ, ಪೊಟ್ಯಾಶ್.
ಇವಾಗ DAP ಏನು ಬರ್ತಾ ಇಲ್ಲ ಮಿಕ್ಸ್ ಮಾಡೋಕ್ಕೆ. ಪೊಟ್ಯಾಶ್ ಅದೇನೆ ಜನರಲಾಗಿ ಅದೇ ಕೊಡ್ತೀವಿ.
ಹಾಂ, ಅದೇ ಕೊಡ್ತೀರಾ.
ಹೌದೌದು.
ಒಂದೊಂದು ಗಿಡಗಳಿಗೆ ಎಷ್ಟೆಷ್ಟು ಕೊಡ್ತೀರಾ ಗ್ರಾಮ್?
400 ಗ್ರಾಮ್ ಅಷ್ಟು ಕೊಡ್ತೀವಿ ಒಂದು ಗಿಡಕ್ಕೆ.
ಹಾಂ ಹಾಂ
ಕೆಲವೊಂದು ಸತಿ ಈಗ ಈ ವರ್ಷ ನಾವು ಸ್ವಲ್ಪ ಕಮ್ಮಿನೇ ಕೊಟ್ಟಿವಿ, ಯಾಕಂದರೆ ನಾವು ಸ್ವಲ್ಪ ಜಾಸ್ತಿ ಟೈಮ್ಸ್ ಕೊಡೋಣ ಅಂತೇಳ್ಬಿಟ್ಟು, ಹಂಗಾಗಿ ಸ್ವಲ್ಪ.
ಹಾಂ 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 ಹಾಂ. ಯಾಕೆಂದರೆ ಮಳೆ ಜಾಸ್ತಿ ಬರ್ತಾ ಇರೋದ್ರಿಂದ
ಹೌದೌದು, ಈಗ ಒಂದು ಸತಿ ಕೊಡೋದನ್ನ ಎರಡು ಸತಿ ಸ್ಪ್ಲಿಟ್ ಮಾಡೋ ಥರ ಮಾಡಿದ್ದೀವಿ.
ವಿಂಗಡಿಸಿ ಕೊಡಬೇಕು.
ಹೌದೌದು, ಆ ರೀತಿ ಪ್ಲ್ಯಾನ್ ಮಾಡಿದ್ದೀವಿ. ಇನ್ನೂ ಆಗಲಿ ಮಳೆ ಬಿಡ್ತಾನೆ ಇಲ್ಲ ಕೊಡೋಕ್ಕೆ.
ಈಗ ಸಾಧಾರಣ 3 ಸರಿ ಕೊಡ್ತೀರ ನೀವು, ಇನ್ನೂ ಒಂದು ಸರಿ ಜಾಸ್ತಿ ಕೊಡಬೇಕು ಅಂತ ಅದನ್ನೇ ವಿಂಗಡಿಸಿ.
ಹೌದು ಸರ್, ಹೌದು ಹೌದು, ವಿಂಗಡಿಸಿ ಮಾಡೋಣ ಅಂತ.
ಒಳ್ಳೆ ಚಿಂತನೆ ಇದು.
ಹ್ಞೂ, ಇಲ್ಲ, ಮೊದಲೆಲ್ಲ ಒಂದೇ ಸತಿ ಕೊಡ್ತಾ ಇದ್ದಿದ್ದು.
ಅಂದರೆ ಗಿಡಗಳು ಕೂಡ ಬಳಸ್ಕೊಳ್ತವೆ.
ಇವಾಗ ಕಾಫಿ ರೇಟ್ ಜಾಸ್ತಿ ಅದಕ್ಕೆ ಎರಡು ಸತಿ ಮೂರು ಸತಿ ಕೊಡೋ ತಾಕತ್ತಿದೆ.
<laughs> ಒಳ್ಳೆಯ ಬೆಲೆ ಸಿಗ್ತಾ ಇದೆ ಅಂತ.
ಹಾಗೆ ಈ ಕಳೆದ ವರ್ಷ ಸಿಕ್ಕಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ. ಹಾಂ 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 ಹಾಂ.
ಹೌದೌದು
ಕಳೆ ಎಷ್ಟು ಸರಿ ತೆಗಿತೀರಾ?
ಸರ್. ಕಳೆ ನಮ್ಮ ಈ ಪರ್ಟಿಕ್ಯುಲರ್ ನಮ್ಮ ಮಲೆನಾಡು ರೀಜನಲ್ಲಿ
ಹಾಂ
2 ಸತಿ ಕಚಡ ಆಗುತ್ತೆ, ಒಂದು ಸತಿ ಹೆರ್ತೆ ಮಾಡ್ತೀವಿ.
ಹಾಂ ಹಾಂ. ಹೆರ್ತೆ ಯಾವಾಗ ಮಾಡ್ತೀರಾ?
ನನ್ನ ಹೆರ್ತೆ ಕಾಫಿ ಕುಯ್ಲಿಕ್ಕಿಂತ ಮುಂಚೆ ಮಾಡ್ತೀವಿ.
ಹಾಂ, ಅಂದರೆ ನಿಮ್ಮದು ರೋಬಸ್ಟ ಅಲ್ವಾ?
ಹೌದೌದು,
ರೋಬಸ್ಟ ಅಂದರೆ ನಿಮ್ಮದು ಮಾರ್ಚ್ ತಿಂಗಳಿಗೆ ಬರುತ್ತಾ? ಫೆಬ್ರವರಿ ಮಾರ್ಚಿಗೆ?
ಜನವರಿಂದ ಸ್ಟಾರ್ಟ್ ಆಗ್ಬಿಡುತ್ತೆ ಸರ್.
ಜನವರಿಂದನೇ ಪ್ರಾರಂಭ ಆಗುತ್ತಾ?
ಹ್ಞೂ, ಯಾಕಂದರೆ ನಮಗೆ ಕ್ಲೈಮೇಟ್ ಫುಲ್ ಚೇಂಜ್ ಆಗಿದೆ ಸರ್.
ನಿಮ್ಮ ಕಡೆ ಸ್ವಲ್ಪ.
ಮೊದಲೆಲ್ಲ ಮಾರ್ಚ್ ನೀವು ಹೇಳಿದ ಸರಿಯೇ, ಮೊದಲು ಅಷ್ಟಕ್ಕೆ ಬರ್ತಿತ್ತು.
ಹಾಂ, ಅಲ್ಲ ನಿಮ್ಮದು, ಅಲ್ಲ ನಿಮ್ಮ ಮಲೆನಾಡಿನಲ್ಲಿ ಸ್ವಲ್ಪ ಉಷ್ಣಾಂಶ ಜಾಸ್ತಿ, ಬಿಸಿ ವಾತಾವರಣ ಮುಂಚೆನೇ ಬಂದ್ಬಿಡುತ್ತೆ.
ಇವಾಗ ಡಿಸೆಂಬರಿಂದ ಸ್ಟಾರ್ಟ್ ಆಗುತ್ತೆ ಕಾಫಿ ಹಣ್ಣಾಗೋಕ್ಕೆ. ಹಾಂ ಹಾಂ, ಆ ರೀತಿ ಅಲ್ಲ, ಈ ಸೈಕಲೇ ಚೇಂಜ್ ಆಗೋಗಿದೆ ಕಂಪ್ಲೀಟಾಗಿ.
ಹಾಂ,
ಮೊದಲು ಥರ ಇಲ್ಲ ಇವಾಗ ಕಾಫಿ ತೋಟ. ಬ್ಲಾಸಮ್ ಆಗೋ ಟೈಮ್ ಚೇಂಜ್ ಆಗಿದೆ, ಮಳೆ ಬೀಳೋ ಟೈಮ್ ಚೇಂಜ್ ಆಗಿದೆ, ಕುಯ್ಯೋದು ಅದಕ್ಕೆ ನಾವು ಅಡ್ಯಾಪ್ಟ್ ಆಗ್ಕೊಂಡು ಹೋಗಬೇಕಾಗುತ್ತೆ.
ಜನವರಿಂದನೇ ಪ್ರಾರಂಭ ಆಗೋದ್ರಿಂದ ಡಿಸೆಂಬರ್ಗೆ ನೀವು ಹೆರತೆ ಮಾಡಬೇಕಾಗತ್ತಾ?
ಹೌದು, ಡಿಸೆಂಬರಿಗೆ ಮಾಡಬೇಕಾಗುತ್ತೆ. ಆ ಟೈಮಲ್ಲಿ ಫ್ರೀ ಆಗಿರ್ತೀವಿ ನಾವು, ಬೆಳೆ ಗಿಳೆಲ್ಲ ಕುಯ್ದಾಗಿರುತ್ತೆ, ಆ ಟೈಮ್ ಇದನ್ನ ಮಾಡ್ಕೋಬಹುದು.
ಸೊ ಮುಂಚಿತವಾಗಿ ಮಾಡಿ. ಹಾಂ, ಹೆರತೆ ಮಾಡಲಿಲ್ಲ ಅಂದರೆ ಎಲ್ಲ ಕಾಯಿಗಳು ಎಲ್ಲ ಬಿದ್ದೋಗ್ಬಿಡ್ತವೆ, ಹಣ್ಣುಗಳು.
ಇಲ್ಲ ಇಲ್ಲ, ಹೆರ್ತೆ ಮಾಡಲಿಲ್ಲ ಅಂದ್ರೆ ಕಾಯಿಗಳು ಬೀಳಲ್ಲ, ಬಟ್ ಬಿದ್ದ ಕಾಯಿನ ಹೆರ್ಕೊಳ್ಳೋಕೆ ಸುಲಭ ಆಗುತ್ತೆ ಅಂತ.
ಹಾಂ, ನೆಲದ ಮೇಲೆ ಅದು ಕ್ಲೀನಾಗಿದ್ದರೆ ನೀವು ಆರಿಸ್ಕೊಳ್ಳೋಕ್ಕೆ.
ಕ್ಲೀನಾಗಿದ್ದರೆ ಸುಲಭ ಆಗುತ್ತೆ ಅಂತ ಆರಿಸ್ಕೊಳ್ಳೋಕ್ಕೆ. ಮತ್ತು ಕಾಫಿ ಕೀಳಬೇಕಾದ್ರೆ ತಾಟೆಲ್ಲ ಎಳ್ಕೊಳ್ಳೋಕೆ ಸುಲಭ ಆಗುತ್ತೆ ಅಂತ ಅಷ್ಟೆ.
ಹಾಂ ಹಾಂ ಹಾಂ. ಮತ್ತು ಅದು ನೀವೇನು ಚೆರ್ರಿ ಮಾಡ್ತೀರೋ ಅದು ಏನು ಮಾಡ್ತೀರಾ? ಅದು ಒಣಗಿಸ್ಬಿಡ್ತೀರಾ?
ಚೆರಿನೇ ಸೇಲ್ ಮಾಡೋದು ಸರ್. ಹೌದೌದು, ಯಾಕಂದ್ರೆ ನಮ್ಮ ಚಿಕ್ಕ ಚಿಕ್ಕ ತೋಟಗಳಿರೋದು, ನಾವು ಪಾರ್ಚ್ಮೆಂಟ್ ಹತ್ರ ಮಾಡೋಕ್ಕೆ ಬರೋಲ್ಲ.
ಹಾಂ ಹಾಂ, ಮಾಡೋಕ್ಕೆ ಬರಲ್ಲ. ಹಾಂ, ಮತ್ತು ಸುಣ್ಣ ಏನಾದರೂ ಕೊಡ್ತೀರಾ?
ಸುಣ್ಣ ಹಾಕ್ತೀವಿ ಸರ್.
ಹಾಂ
ಕೃಷಿ ಇಲಾಖೆಯಿಂದ ಕೆಲವೊಂದು ನಾವು ಮಣ್ಣು ಟೆಸ್ಟ್ ಮಾಡ್ತೀನಿ.
ಹಾಂ. ಎಲ್ಲಿ ಮಾಡಿಸ್ತೀರಾ ಮಣ್ಣು ಟೆಸ್ಟು?
ನಾನು ಈ ವರ್ಷ ಐಮರ್ ಅಂತ ಹೇಳೋ ಮಡಿಕೇರಿಲಿ ಮಾಡಿಸಿದ್ದು.
ಹಾಂ ಹಾಂ ಹಾಂ.
ಅವರು ಸಜೆಷನ್ ಕೊಡ್ತಾರೆ ಯಾವ ಥರ.
ಎಷ್ಟು ಸುಣ್ಣ ಹಾಕ್ರಿ ಅಂತ ಹೇಳಿದ್ರೆ ಏನಾದರೂ ಅವರು?
ಹೌದೌದು, ಹೇಳಿದ್ದಾರೆ.
ಹಾಂ, ಅಷ್ಟು ಹಾಕಿದ್ರಿ.
ಹಾಂ, ಅಷ್ಟು ಹಾಕಿದ್ದೀವಿ.
ಯಾವ ತಿಂಗಳಲ್ಲಿ ಹಾಕ್ತೀರಾ ಅದು?
ಮಾರ್ಚುಕ್ಕಿಂತ ಮುಂಚೆ, ಹ್ಞೂ ಹೌದೌದು.
ಹಾಂ ಮುಂಚೆನೇ ಮಾಡ್ತೀರಾ? ಕೊಯ್ಲಾದ್ಮೇಲೆ ಆಗ್ಬೋದಾ?
ಕುಯ್ಲಾಗಿ ಸ್ವಲ್ಪ ಕುಯ್ಲಾಗಿ, ಹೌದು, ಕೊಯ್ಲಾದ್ಮೇಲೆ ಕಪಾತ್ ಆದಮೇಲೆ ಮಾಡ್ತೀವಿ ಸರ್. ಯೂಶ್ವಲಾಗಿ ಸುಣ್ಣ ಹಾಕಿದ್ಮೇಲೆ ಕಪಾತ್ ಮಾಡೋಕೆ ಅವ್ರಿಗೂ ಕಷ್ಟ ಆಗುತ್ತೆ.
ಹಾಂ ಹಾಂ.
ಕಪಾತ್ ಮಾಡಿಬಿಟ್ಟು ಮತ್ತೆ ಸುಣ್ಣ ಹಾಕ್ಬಿಡ್ತೀವಿ.
ಓಹೋ, ಏನು ಗಿಡ ಕಪಾತ್ ಮಾಡ್ತಾರಲ್ಲ ಅವಾಗಲ?
ಅವರಿಗೆ ಮೈಗೆ ಅಂಟ್ಕೊಳ್ಳೋದು ಅದು ಅಂತ ಅವ್ರಿಗೆ ಹಿಂಸೆ ಆಗುತ್ತೆ. ಅದಕ್ಕೆ ಮೊದಲು ಹಾಕ್ಬಿಡ್ತೀವಿ, ಅದಾದಮೇಲೆ ಹಾಕ್ಬಿಡ್ತೀವಿ ನಾವು. ಮತ್ತೆ ನಾವು ನೀರು ಹೊಡಿತೀವಿ.
ಓಹೋ, ಗಿಡ ಕಪಾತ್ ಆದಮೇಲೆ ಸುಣ್ಣ ಹಾಕಿ ಆಮೇಲೆ ನೀರು ಕೊಟ್ಟರೆ ಚೆನ್ನಾಗಿ ಅದು ಮಣ್ಣಲ್ಲಿ ಬೆರೆಯುತ್ತೆ.
ಹೌದೌದು ಹೌದು ಸರ್, ಹೌದು. ಮಣ್ಣಲ್ಲಿ ಎಳ್ಕೊಳ್ಳುತ್ತೆ, ಮತ್ತು ಅದು pH maintain ಆಗುತ್ತೆ. ಆ ಟೈಮಲ್ಲಿ ನೀರು ಹೊಡೆದು ಗೊಬ್ಬರನೂ ಕೊಡ್ತೀವಲ್ಲ, ಆವಾಗ ಚೆನ್ನಾಗಿ ಎಳ್ಕೊಳ್ಳುತ್ತೆ.
ಅಂದರೆ ಇದು ಸುಣ್ಣ ಕೊಟ್ಟು ಕನಿಷ್ಠ ಒಂದು ತಿಂಗಳಾದ್ರೂ ಒಂದು ಅಂತರ ಇರಬೇಕಾಗತ್ತೆ ಗೊಬ್ಬರ ಕೊಡೋಕ್ಕೆ.
ಇರುತ್ತೆ ಇರುತ್ತೆ. ಹೌದು ಹೌದು ಹೌದು, ಅಷ್ಟೊತ್ತಾಗುತ್ತೆ. ಹಾಂ ಆಗುತ್ತೆ.
ಅಷ್ಟಾದ ಅದೇ ಆಗುತ್ತೆ. ಹಾಂ, ಅದನ್ನು ಒಂದು ಎಷ್ಟು ವರ್ಷಕ್ಕೆ ಒಂದ್ಸರಿ ಕೊಡ್ತೀರಾ ಸುಣ್ಣನ?
ನಾನು ಕಳೆದ ಇತ್ತೀಚೆಗೆ ನಾನು ಕಂಟಿನ್ಯೂ 3 ವರ್ಷದಿಂದ ಕಂಟಿನ್ಯೂ ಕೊಡ್ತಾಯಿದ್ದೀನಿ ನಾನು.
ಹಾಂ ಹಾಂ ಹಾಂ
pH ಜಾಸ್ತಿನೇ ಇದೆ ನಮ್ಮಲ್ಲಿ, ಮಳೆ ಜಾಸ್ತಿ ಬರೋದಕ್ಕೋಸ್ಕರ.
ಹಾಂ ಹಾಂ ಹಾಂ.
ಸೊ ಅದಕ್ಕೋಸ್ಕರ ಕೊಡ್ತಾಯಿದ್ದೀವಿ. ಬರೋ ವರ್ಷ ಪುನಃ ಟೆಸ್ಟ್ ಮಾಡಿ ನೋಡ್ಬೇಕು ಹೇಗೆ ಹೆಂಗೆ ಬಂದಿದೆ ಅಂತ. ಅದ್ರ ಮೇಲೆ ನಾನು ಅವ್ರ ಸಜೆಷನ್ ಏನು ಕೊಡ್ತಾರೆ ಅದನ್ನು ತೊಗೊಂಡು ಮಾಡ್ತೀವಿ.
pH ನಮಗೆ ಎಷ್ಟಿರಬೇಕು ಅಂತ ನಿಮ್ಮ ಅನಿಸಿಕೆ?
6 5, ಹಾಂ 6 ಮೇಲೆ ಅಂತಲ್ಲ, 5 to 6 ರೇಂಜಲ್ಲಿ ಇರಬೇಕು.
ಹಾಂ, 6 ಮೇಲೆ ಇರಬೇಕು. 6 ಮೇಲಿದ್ದರೆ ಅದು
ಮೇಲೆ ಇದ್ದರೆ ಹುಳಿ ಕಮ್ಮಿ ಇರುತ್ತೆ, ಇದು ಜಾಸ್ತಿ ಇರುತ್ತೆ ಆ ರೀತಿ. ಹ್ಞೂ ಹೌದು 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 ಹೌದೌದು
ಕ್ಷಾರೀಯ ಆಗಿಬಿಡುತ್ತೆ ಅಂತಾರೆ. 5ರಿಂದ 6 ಇದ್ದರೆ ಸಾಕಾಗತ್ತಾ? ಹಾಂ, ಒಳ್ಳೆಯ ಇಳುವರಿನೂ ಬರುತ್ತೆ. ಹಾಂ
ಹೌದು. ಗೊಬ್ಬರ ಚೆನ್ನಾಗಿ ಎಳ್ಕೊಳ್ಳುತ್ತೆ ಗಿಡಗಳು.
ಹಾಂ. ಇಳುವರಿ ಎಷ್ಟು ಬರ್ತಾ ಇದೆ ನಿಮಗೆ ಅಂದಾಜು ಎಷ್ಟು?
ಸರ್,
ಹ್ಞೂ.
ನನ್ನ ತೋಟದಲ್ಲಿ 25ರಿಂದ 30 ಗಂಟೆ ಬರ್ತಾಯಿದೆ ಸರ್ ಚೀಲ ಮದೆನಾಡಲ್ಲಿ.
ಹಾಂ, 30 ಚೀಲ ಮಧ್ಯಾಹ್ನ ಪರವಾಗಿಲ್ಲ ಅನಿಸುತ್ತಾ?
ಹಾಂ ಸರ್, ಅದು ಅಚೀವ್ಮೆಂಟ್ ಆ್ಯಕ್ಚುಲಿ ಮೊದಲು ಅಷ್ಟು ಸಿಗ್ತಿತ್ತಿಲ್ಲ, 15 ಚೀಲ 15 ಚೀಲ ಒಳಗಡೆ ಸಿಗ್ತಿತ್ತು ಮೊದಲು.
ಈಗ ಮಳೆ ಜಾಸ್ತಿ ಅಂತನಾ?
ಹಾಂ, ಮೊದಲು ಕೆಲಸ ಮಾಡೋಕ್ಕೆ ಗೊತ್ತಿತ್ತಿಲ್ಲ ಅಂತ ಹೇಳ್ಬೋದು. ಹೇಗೆ ತೋಟನ ಮಾಡಬೇಕು ಅಂತ ಹೇಳೋದು ನಾವು ಕಲ್ತಿದ್ದಿಲ್ಲ ಇನ್ನು.
ಹಾಂ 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 ಹಾಂ
ಇತ್ತೀಚೆಗೆ ಸ್ವಲ್ಪ ಹೇಗೆ ಮೇಂಟೈನ್ ಮಾಡೋದು ಕಾಫಿ ಜಾಸ್ತಿಯಾಗಿ ಬಂದು ಕಲ್ತ್ಕೊಂಡಿದ್ದೀವಿ, ಹಾಗೂ ಹೇಳ್ಬೋದು.
ಹಾಂ ಹಾಂ ಹಾಂ. ಮೆಣಸಿನ ಗಿಡಗಳು ಇದ್ದಾವೆ, ಕಾಳುಮೆಣಸು ಎಷ್ಟಿದ್ದಾವೆ ಅವು ಬಳ್ಳಿಗಳು?
ಹೌದು ಸರ್, ಕಾಳು ಮೆಣಸು ಬಳ್ಳಿಗಳ ಲೆಕ್ಕ ನೆನಪಾಗಲ್ಲ, ಬಟ್ ಒಂದು 8 ಕ್ವಿಂಟಲ್ ಎಲ್ಲ ಕುಯ್ಬೋದು.
ಹಾಂ, ಓ, ನೆರಳಿನ ಮರಗಳಿಗೆಲ್ಲ ಹಬ್ಸಿದ್ದೀರ ಪ್ರತಿ ಮರಕ್ಕೂ?
ಪ್ರತಿ ಮರಕ್ಕೆ ಹಬ್ಸ್ತೀವಿ ಸರ್. ಹಾಂ, ಪ್ರತಿ ಮರಕ್ಕೆ ಹಬ್ಸಿದ್ದೀವಿ.
ಹಾಂ,
ಬಟ್ ಕೆಲವು ಮರಗಳು ಇಲ್ಲ, ಕೆಲವು ಇದೆ, ಹಾಗಾಗಿದೆ ಸತ್ತೋಗಿ.
8 ಕ್ವಿಂಟಲ್ ಅಂದರೆ ಈ 4 ಎಕರೆನಲ್ಲೂ 8 ಕ್ವಿಂಟಲ್ ಅಷ್ಟು ಬರುತ್ತೆ ನಿಮಗೆ.
ಎಷ್ಟು ಮರ ಇದೆ ಅಷ್ಟು ಮರಕ್ಕೆ ಹಾಕಿದ್ದೀವಿ ಸರ್.
ಅದು ಚೆನ್ನಾಗಿದೆ ಬೆಳೆ.
ತೊಂದರೆ ಇಲ್ಲ ಸರ್, ಅದು ಅದಕ್ಕೆ ಕಾಯಿಲೆಗಳು ಬರ್ತಾ ಇರ್ತದೆ, ಅದಕ್ಕೆ ಮದ್ದು ನಡದೆ ಎಷ್ಟು ಹಾಕ್ತಾ ನಡದೆ ಮದ್ದು ಅದಕ್ಕೆ, ಮತ್ತಿನ್ನೇನಿಲ್ಲ.
ಹಾಂ ಹಾಂ. ಮತ್ತು ಹೊಸ ಸಸಿಗಳು ಹಾಕ್ತಲೇ ಇರಬೇಕು. ಹಾಂ, ಇನ್ನೇನಿಲ್ಲ, ಹೋದಂಥವನ್ನ ಬಿಟ್ಬಿಡೋದು.
ಹಾಂ, ತಲೆ ಕೆಡಿಸ್ಕೊಳ್ಳಲ್ಲ.
ಹಾಂ ಹಾಂ ಹಾಂ.
2 ವರ್ಷ 3 ವರ್ಷಕ್ಕೆ ಬರುತ್ತೆ ಪುನಃ.
ಅದು ಕೊಯ್ಲು ಮಾಡೋದು ಯಾವಾಗ ಕರಿಮೆಣಸನ್ನ?
ಕಾಫಿ ಕುಯ್ದಾದ್ಮೇಲೆ ಕುಯ್ದು ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ, ಇದು ರೋಬಸ್ಟ ಕೊಯ್ದಾದ್ಮೇಲೆ
ಕುಯ್ದಾದ್ಮೇಲೆ ಮೆಣಸು ಸ್ಟಾರ್ಟ್ ಆಗುತ್ತೆ.
ಮೆಣಸು. ಅದಕ್ಕೇನೋ ಅಂತ ಗೊಬ್ಬರ ಎಲ್ಲ ಅಲ್ಲಿ ಕೊಡ್ತೀರಾ ಯಾವಾಗಾದರೂ?
ಎಲ್ಲ ಪ್ರತಿ ಗಿಡಗಳೇ ಕೊಡ್ತೀವಿ ಸರ್. ಕಾಡು ಮರಗಳಿಗೂ ಗೊಬ್ಬರ ಬೀಳ್ತದೆ, ದನದ ಗೊಬ್ಬರ ಎಲ್ಲ ಕೊಡ್ತೀವಿ.
ಹಾಂ.
ನಮ್ಮ ತಂದೆಯವರು ಜೀವಾಮೃತ ಮಾಡ್ತಾರೆ, ಅವರು ಕಂಪ್ಲೀಟ್ ತೋಟಗಳಿಗೆ ಜೀವಾಮೃತ ಕೊಡ್ತಾರೆ.
ಓಹ್, ಜೀವಾಮೃತ ಮಾಡ್ತಾರೆ.
ಹೌದೌದು
ಯಾಕೆಂದರೆ ಮೇಲೆ ಸಗಣಿ ಇದೆ, ಗಂಜಿದೆ, ಅದನ್ನ.
ಹೌದೌದು. ಮತ್ತು ತೋಟಗಳ ಮಧ್ಯೆ ನಾವು ಡ್ರಮ್ಗಳು, ಟ್ಯಾಂಕ್ಗಳಿಟ್ಟಿದ್ದೀವಿ 1000 ಲೀಟರ್ಸ್ದು.
ಹಾಂ
ಎಲ್ಲ ಟ್ಯಾಂಕ್ಗಳಿಗೆ ಅಲ್ಲಿಂದ ಪೈಪ್ ಕನೆಕ್ಷನ್ ಇದೆ, ಎತ್ಕೊಂಡು ಹೋಗೋಕ್ಕೂ ಸುಲಭ, ಹೊಯ್ಯೋಕ್ಕೂ ಸುಲಭ ಆಗುತ್ತೆ.
ಹಾಂ.
ನಾವು ನಮಗೆ ಎಷ್ಟಾಗುತ್ತೋ ಅಷ್ಟು ನಾವು ಮಾಡ್ಕೊಳ್ತೀವಿ ಕೈಯೇ.
ಜೀವಾಮೃತ ಕೊಡೋದ್ರಿಂದ ಏನು ಅನುಕೂಲ ಆಗಿದೆಯಾ?
ಇಮಿಡಿಯೇಟಾಗಿ ಕೊಡಲ್ಲ ನಿಮಗೆ ರಿಸಲ್ಟ್.
ಹಾಂ.
ಇವಾಗ ಏನೋ ಒಂದು ಡ್ರಿಂಕ್ ತೊಗೊಂಡ ತಕ್ಷಣ ರಪ್ಪಂತ ಅಲಾಗತ್ತೋ ಆ ಥರ ಇಲ್ಲ, ಅದು ಸ್ಲೋ ಆಗಿ ಕೊಡೋದು. ಅದು ಮಣ್ಣಲ್ಲಿ ಕಣ್ಣಿಗೆ ಕಾಣದಿರೋಂಥ ಜೀವಾಣುಗಳು ಉತ್ಪತ್ತಿ ಆಗೋಂಥದ್ದು. ಅದು ನಮ್ಮ ಕಣ್ಣಿಗೆ ಕಾಣಲ್ಲ, ಬಟ್ 100% ಯೂಸ್ ಆಗುತ್ತೆ.
ಹ್ಞೂ ಅಂದರೆ ಮೆಣಸು ಒಳ್ಳೆ ಇಳುವರಿ ಬರುತ್ತೆ ನಿಮಗೆ?
ಸಾಧಾರಣ ತುಂಬ ಬಳ್ಳಿಗಳೆಲ್ಲ ಹೋಗ್ಬಿಡ್ತು ಸರ್ ಇತ್ತೀಚೆಗೆ ಬರ್ತಾಯಿತ್ತು, ತೊಂದರೆ ಇಲ್ಲ.
ಹಾಂ, ರೋಗದಿಂದ ಅದಕ್ಕೂ ಏನೋ ಸಿಂಪಡಣೆ ಮಾಡಬೇಕಾಗತ್ತಾ?
ಹೌದು. ಹಾಂ, ಒಟ್ಟಿಗೆ ನಾವು ಕಂಪ್ಲೀಟ್ ಏನು ತೋಟದಲ್ಲಿ ಯಾವುದೆಲ್ಲ ಗಿಡ ಇದೆ ಅದಕ್ಕೆಲ್ಲ ಗಿಡಗೂ ಬೋಡ ಮಾಡ್ತಾಯಿದ್ದೀವಿ ಸರ್.
ಬೋರ್ಡು ಮಾಡ್ತಾಯಿದ್ರೆ ಅದು ಒಳ್ಳೆ ಅನುಕೂಲ ಆಗಿದೆ ನಿಮಗೆ.
ಹೌದು ಹೌದು, ಖಂಡಿತ.
ಹಾಂ, ಮತ್ತು ಅಡಿಕೆ?
ಅಡಿಕೆ ಮಧ್ಯೆ ನಮಗೆ ಅಡಿಕೆ, ಕಾಫಿ, ಕರಿಮೆಣಸು, ಕಿತ್ತಳೆ, ಸಪೋಟ ಇದೆ.
ಹಾಂ. ಹ್ಞೂ. ಹಾಂ ಹಾಂ ಹಾಂ
ಇತ್ತೀಚೆಗೆ ನಾವು ಬಟರ್ ಫ್ರೂಟ್ನ ನಾವು ಪ್ಲ್ಯಾಂಟ್ ಮಾಡ್ತಾಯಿದ್ದೀವಿ.
ಹಾಂ.
ಮತ್ತು ನಂದು ಮೋಟೋ ಇಟ್ಕೊಬೋದು, ವರ್ಷಕ್ಕೆ ಒಂದಾದ ತೆಂಗಿನ ಗಿಡ ನೆಡಬೇಕು ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ.
ಓಹೋ ಹೋ, ಅದೂ ತೆಂಗುನು ಬರುತ್ತಾ ನಿಮ್ಮ ಕಡೆ ಚೆನ್ನಾಗಿ?
ಹಾಂ, ಹಾಗೆ ಮೊದಲು ತುಂಬ ವರ್ಷ ಬೇಕು ಸರ್. ನಾವು ಒಂದು 15 ವರ್ಷ 15 ಆ ಥರ ನಟ್ಟಿಲ್ಲ, ಆವಾಗ ಫಸಲು ಕೊಡ್ತಾಯಿತ್ತು.
ಓಹೋ. ಹಾಂ.
ಇತ್ತೀಚೆಗೆ ಹೊಸ ಹೊಸ ಗಿಡ ನಡ್ತಾಯಿದ್ದೀವಿ, ನೋಡಬೇಕು ಅದು ಎಷ್ಟು ವರ್ಷ ಕೊಡುತ್ತೆ ಅಂತ ಹೇಳ್ಬಿಟ್ಟು.
ಹ್ಞೂ. ಹಾಂ, ಅಡಿಕೆ ಮರಗಳು ಎಷ್ಟಿದ್ದಾವೆ?
ಅಡಿಕೆ ಸುಮಾರು ಒಂದು 400, 400, 450 ಗಿಡಗಳು, ಸಣ್ಣ ಗಿಡಗಳು ಹೊಸದಾಗಿ.
ಹಾಂ, ಇನ್ನೂ ಫಲ ಫಸಲು ಬರ್ತಾ ಇಲ್ಲ,
ಫಸಲು ಕೂಡ ತುಂಬ ಕಡಿಮೆ ಇದೆ.
ಕಡಿಮೆ ಇದೆ.
ಹ್ಞೂ
ಅದಕ್ಕೂ ಬೋರ್ಡ್ ಹೊಡಿಬೇಕಾಗುತ್ತಲ್ಲ ಕೊಳೆ ರೋಗಕ್ಕೆ?
ಹೌದು ಸರ್, ಅದೇ ಸಮಸ್ಯೆ. ದೊಡ್ಡ ಗಿಡ ಆದಮೇಲೆ ಸಮಸ್ಯೆ, ಬುಡ ಹತ್ತಬೇಕಲ್ಲ ಅದಕ್ಕೆ.
ಹಾಂ, ಬೋರ್ಡು ಅದಕ್ಕೂ
ಹಾಂ, ಹೊಡಿಲೇಬೇಕು, ವರ್ಷಕ್ಕೆ 3 ಸತಿ ಹೊಡಿಬೇಕು ನಮ್ಮ ಏರಿಯಾಕ್ಕೆ, ನಮ್ಮಲ್ಲಿ ಹೊಡಿತಾರೆ.
ಯಾಕೆಂದರೆ ಒಳ್ಳೆ ಕ್ರಯ ಕೂಡ ಇದೆ ಅದಕ್ಕೀಗ.
ಹೌದು, ಇದೆ ಸರ್, ಇದೆ.
ಹಾಗಾಗಿ ಹಾಂ ಹಾಂ.
ಅದೆಲ್ಲ ಕಂಪ್ಲೀಟ್ ಕಮರ್ಷಿಯಲ್ ಕ್ರಾಪ್.
ಆದರೆ ಅದಕ್ಕೆ ಬಸಿಗಾಲುವೆ ಎಲ್ಲ ತೆಗಿಬೇಕಾಗತ್ತೆ, ನೀರು ನಿಲ್ಲಬಾರ್ದು.
ಇಲ್ಲ, ತೋಟದಲ್ಲಿ ನಮ್ಮದು ಸ್ವಲ್ಪ ಇಳಿಜಾರು ಪ್ರದೇಶ, ಅಷ್ಟು ದೊಡ್ಡದಾಗಿ ಏನು ನಿಲ್ಲಲ್ಲ.
ಹ್ಞೂ. ಹಾಗಾಗಿ ನೀರು ನಿಲ್ಲಲ್ಲ.
ಹ್ಞೂ ಹಾಂ ಹಾಂ, ಸಮಸ್ಯೆ ಇಲ್ಲ, ನಿಲ್ಲೋ ಸಮಸ್ಯೆ ಇಲ್ಲ,
ಹಾಗಾಗಿ ನಿಮ್ಮದೇನು ಸಮಸ್ಯೆ ಇಲ್ಲ, ನೀರು ನಿಲ್ಲೋದು ಮತ್ತು ಬೇರುಗಳಿಗೆ ಉಸಿರಾಟದ ಸಮಸ್ಯೆ ಆಗೋದು ಇವೆಲ್ಲ ಏನಿಲ್ಲ.
ಆ ಥರ ಸಮಸ್ಯೆ ಇಲ್ಲ ಸರ್.
ಕಿತ್ತಳೆ ಗಿಡಗಳು ಎಷ್ಟಿದ್ದಾವೆ?
ಕಿತ್ತಳೆ ಗಿಡ ಒಂದು 200 ಗಿಡ ಹಾಕಿದ್ದಾರೆ.
ಹ್ಞೂ ಹಾಂ
ಅದರಲ್ಲಿ ಅದೇ ಅದು ಅದಕ್ಕೂ ಅದು ಕಿತ್ತಳೆಹಣ್ಣು ಬಿಡ್ತಾ ಇಲ್ಲ. ಅದೊಂದು ಸ್ವಲ್ಪ ಕಾಯಿಲೆಗಳು, ನೀರು ಜಾಸ್ತಿಯಾಗಿ ಏನೋ ಗೊತ್ತಿಲ್ಲ, ಅರಿಶಿನ ಕಾಯಿಲೆ ಬರ್ತಾಯಿದೆ.
ಹ್ಞೂ ಹಾಂ.
ಹತೋಟಿಗೆ ತರ್ತಾ ಇದ್ದೀವಿ, ನೋಡಬೇಕು ಏನಾಗುತ್ತೆ ಅಂತ.
ಮತ್ತು ಜೀವಾಮೃತ ಮಾಡ್ತೀವಿ ಅಂತ ತಾವು ಹೇಳಿದ್ರಿ.
ಹೌದು ಸರ್.
ಏನಾದರೂ ಪೂರ್ಣವಾಗಿ ಸಾವಯವ ರೀತಿಯಲ್ಲೇ ಏನಾದರೂ ಬೆಳೆ ಬೆಳೀತಾ ಇದ್ದಾರಾ?
ಹೌದು ಸರ್, ನಾನು ಪರ್ಟಿಕ್ಯುಲರ್ ಅರ್ಧ ಎಕರೆ ನಾವು ರಿಸರ್ವ್ ಮಾಡಿಟ್ಟಿದ್ದೀವಿ ಸಾವಯವ ಬೆಳೆಯೋಕೆ.
ಹಾಂ.
ಅದು ಯಾವ ಕೆಮಿಕಲ್ ಯೂಸ್ ಮಾಡಲ್ಲ, ಇವನ್ ಕಳೆನಾಶಕ ಆಗಿರಲಿ ಗೊಬ್ಬರನೂ ಹಾಕಲ್ಲ. ಯಾವ ನಮ್ಮ ಬರೀ ದನದ ಗೊಬ್ಬರ ಬಿಟ್ಟರೆ ಯಾವ ಇದು ಹಾಕಕ್ಕೆ ಬರಲ್ಲ, ಜೀವಾಮೃತ ಹಾಕ್ತೀವಿ.
ಯಾವ ಬೆಳೆಗಳಲ್ಲಿ ಯಾವ್ಯಾವ ಬೆಳೆಗಳು ಬೆಳೀತಾ ಇದೆ?
ಆಡು ಅದರಲ್ಲಿ ಮಿಶ್ರ ತಳಿ ಹಾಕಿದ್ದೀವಿ ಸರ್. ಕಾಫಿ, ಅಡಿಕೆ, ಕಿತ್ತಳೆ.
ಹಾಂ ಹಾಂ.
ಆ ಕಿತ್ತಳೆ ಅಂದರೆ ಅದೇ ಜಾಗದಲ್ಲಿ ಕಿತ್ತಳೆ, ಮೆಣಸು ಇದೆ ಸರ್ ಅದರಲ್ಲಿ.
ಮೆಣಸು ಇದೆಯಾ? ಓಹೋ, ಅರ್ಧ ಎಕರೆ.
ಅರ್ಧ ಎಕರೆ ಮಾತ್ರ.
ಅದಕ್ಕೆ ನೀವು ಬರೀ ಕೊಟ್ಟಿಗೆ ಗೊಬ್ಬರ ಮಾತ್ರ ಹಾಕ್ತೀರಾ?
ಕೊಟ್ಟಿಗೆ ಗೊಬ್ಬರ, ಆಡು ಗೊಬ್ಬರ ಮೊದಲು ಹಾಕ್ತಾಯಿದ್ದೋ, ಮತ್ತು ಕೋಳಿ ಗೊಬ್ಬರ ಹಾಕ್ತೀವಿ.
ಹಾಂ. ಯಾವುದೇ ಕ್ರಿಮಿನಾಶಕ ಸಿಂಪಡಣೆ ಮಾಡಲ್ಲ?
ಇಲ್ಲ, ಮಾಡಿಲ್ಲ.
ರೋಗ ಬರಲಿ ಇದೇನು ಏನು ಮಾಡೇ ಇಲ್ಲ.
ಇಲ್ಲ ಇಲ್ಲ,
ಜೀವಾಮೃತ ಹಾಕ್ತಾ ಇರ್ತೀರ.
ಜೀವಾಮೃತ ಹಾಕ್ತೀವಿ.
ಹಾಂ, ಅದು ಚೆನ್ನಾಗಿದೆಯಾ?
ಜೀವಾಮೃತ ನಮ್ಮ ತಂದೆಯವ್ರು ಮಾಡೋದು, ಅದು ಲೇಟಾಗಿ ರಿಸಲ್ಟ್ ಕೊಡೋದು.
ಹ್ಞೂ. ಅಲ್ಲ, ಈ ಸಾವಯವ
ಗಿಡಗಳು ಚೆನ್ನಾಗಿದೆ ಸರ್, ತೊಂದರೆ ಇಲ್ಲ, ತೊಂದರೆ ಇಲ್ಲ. ಇಳುವರಿ ಏನು ದೊಡ್ಡ ಜಾಸ್ತಿ ಬರಲ್ಲ, ಬಟ್ ಗಿಡಗಳಿಗೇನು ತೊಂದರೆ ಇಲ್ಲ.
ಹಾಂ, ಸಾವಯವ ರೀತಿಯಲ್ಲಿ ಮಾಡ್ತಾ ಇರೋದನ್ನೇ ಪ್ರತ್ಯೇಕವಾಗಿದೆ ಅದು.
ಅದು ಪ್ರತ್ಯೇಕವಾಗಿದೆ, ಸಪ್ರೇಟಾಗಿ ಗದ್ದೆಲ್ಲೇ ಮಾಡ್ತಿರೋದು ಅದು, ಅದಕ್ಕೆ ಯಾವುದು ಕನೆಕ್ಷನೇ ಇಲ್ಲ.
ಅದು ಫಸಲು ಏನಾದರೂ ಬರ್ತಾ ಇದೆಯಾ ಅದರಲ್ಲಿ?
ಫಸ್ಲು ಕಾಫಿಗೆ ಕುಯ್ತಾ ಇದ್ದೀವಿ ಸರ್, ಕಿತ್ಲೆ ಹಣ್ಣು ಬರ್ತಾ ಇದೆ, ಉದುರೋಗ್ತಾ ಇದೆ, ಕಿತ್ಲೆ ಹಣ್ಣು ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ನೋಡಬೇಕು.
ಹಾಂ. ಕಾಫಿನಲ್ಲಿ ಹೇಗೆ ಬರ್ತಾ ಇದೆ ಅರ್ಧ ಎಕರೆಗೆ ಇಳುವರಿ? ಎಷ್ಟು ಮೂಟೆ ಬರ್ತಾ ಇದೆ ನೀವು ನೋಡ್ದಂಗೆ?
ತುಂಬಾ ಕಡಿಮೆ ಸರ್, ಇದ್ರದ್ದು ಅರ್ಧದಷ್ಟು ಬರುತ್ತೆ ಅನ್ಕೋಬೋದು ನಮ್ಮ ಮಾಮೂಲು ತೋಟಕ್ಕಿಂತ.
ಓ, ಮಾಮೂಲು ತೋಟಕ್ಕಿಂತ.
ಪ್ಲಾಟ್ ಅದು ಹೊಸ ಎಕ್ಸ್ಪೆರಿಮೆಂಟಲಾಗಿ ಮಾಡ್ತಾ ಇರೋದು ಅದು.
ಹಾಂ ಹಾಂ
ಅರ್ಧ ಅಷ್ಟೇ ಬರ್ಬೋದು ಅಂದ್ಕೊಳ್ಬೋದು.
ಈ ವಿಶೇಷವಾಗಿ ಸಾವಯವ ಕಾಫಿ ಅಂದಾಗ ಅದಕ್ಕೆ ಒಳ್ಳೆ ಬೆಲೆ ಏನಾದರೂ ಸಿಗುತ್ತಾ?
ಹಾಂ ಹಾಂ, ಅದಕ್ಕೆ ಸರ್ಟಿಫೈ ಮಾಡ್ಬೇಕು ಸರ್.
ಹಾಂ.
ನಾವು ಸರ್ಟಿಫೈ ಪ್ರತಿ ವರ್ಷ ಮಾಡಬೇಕಾಗುತ್ತೆ. ಸಾವಯವ ನಿಜವಾಗಿ ಸಾವಯವನೇ ಇದೆಯಾ, ಆ ಮಣ್ಣಲ್ಲಿ ಕೆಮಿಕಲ್ ಮಿಕ್ಸ್ ಆಗಿದೆಯಾ ಅಂತ ನೋಡಬೇಕಾಗುತ್ತೆ.
ಓಕೆ.
ಸರ್ಟಿಫಿಕೇಷನ್ ತೊಗೊಂಡು ಅದನ್ನು ಸಪ್ರೇಟಾಗಿ ನಾವು ಶೇಖರಣೆ ಮಾಡೋದಾಗಿರಲಿ, ಪ್ಯಾಕಿಂಗ್ ಮಾಡೋದಾಗಿರಲಿ, ಆ ಥರ ಮಾಡಿಕೊಂಡು ಅದಕ್ಕೊಂದು ಸರ್ವೆ ಅಂತ ಹೇಳೋದು ನಡೀತದೆ.
ಹಾಂ.
ಅದಕ್ಕೆ ಸಪ್ರೇಟ್ ಮಾರ್ಕೆಟ್ ಇದೆ. ಆ ಮಾರ್ಕೆಟ್ ಎಲ್ಲ ತಲೆ ಕೆಡಿಸ್ಕೊಂಡಿಲ್ಲ, ಬಸ್ ಸಾವಯವ ಮಾಡಬೇಕು ಅನ್ನೋ ಇಂಟೆನ್ಷನ್ ಮಾಡ್ತಾ ಇರೋದು.
ಹಾಂ. ಅಂದರೆ ನಿಮಗೆ ಕಾಫಿ ಕೃಷಿ, ಈ ತೋಟದ ಬೆಳೆಗಳ ಕೃಷಿನೂ ಒಳ್ಳೆಯ ಲಾಭ ತಂದು ಕೊಡ್ತಾ ಇದೆ.
ಹೌದು, ಅದಕ್ಕೋಸ್ಕರ ನಾವು ಕೊಡಗಲ್ಲಿ ಇದ್ದೀವಿ, ಕಾಫಿ ಇರೋದಕ್ಕೋಸ್ಕರ.
ಹಾಂ ಹಾಂ ಹಾಂ. ಮತ್ತು ಕೆರೆ ಕೂಡ ಇದೆ ನಿಮ್ಮದು, ಅಲ್ಲಿ ಏನಾದರೂ ಮೀನುಗಾರಿಕೆ ಇಂಥದ್ದು ಏನಾದ್ರು ಮಾಡ್ತೀರಾ?
ಹೌದು ಸರ್, ಹೌದು ಸರ್, ಕೆರೆ ಇದೆ, ಚಿಕ್ಕ ಕೆರೆ, ದೊಡ್ಡದಾಗಿಲ್ಲ.
ಹ್ಞೂ.
ಮೀನುಗಾರಿಕೆ ನಮ್ಮ ಮಾರಾಟಕ್ಕಲ್ಲ, ನಮ್ಮ ಯೂಸಿಗೆ, ನಮ್ಮ ಖುಷಿಗೆ ಮಾಡ್ಕೊಳ್ತೀವಿ.
ಹಾಂ. ಏನೇನು ಮರಿಗಳು ಬಿಡ್ತೀರಾ ಅಲ್ಲಿ?
3 ತಳಿ ಇದೆ ಸರ್ ಅದರಲ್ಲಿ.
ಹಾಂ. ಹ್ಞೂ.
ಹುಲ್ಲುಗೆಂಡೆ ಇದೆ, ಕಾಮನ್ ಕಾರ್ಪ್ ಇದೆ, ಕಾಟ್ಲ ಇದೆ.
ಹ್ಞೂ. ಹ್ಞೂ. ಮೂರು ಟೈಪು.
ಹೌದು,
ಕಾಟ್ಲ, ಸಾಮಾನ್ಯ ಗೆಂಡೆ ಮತ್ತು ಹುಲ್ಲುಗೆಂಡೆ.
ಹುಲ್ಲುಗೆಂಡೆ
ಅವು ಚೆನ್ನಾಗೇ ಬರ್ತಾ ಇದ್ದಾವೆ.
ತೊಂದರೆ ಇಲ್ಲ.
ಹ್ಞೂ. ನೀರು ಯಾವಾಗಲೂ ಇರುತ್ತಾ ಇಡೀ ವರ್ಷ?
ಹಾಂ, ಅದು ಎಲ್ಲ ತುಂಬ ಕೆಸರಿರೋ ಗದ್ದೆಯಲ್ಲಿ ಮಾಡಿದ್ದು, ನೀರಿರುತ್ತೆ.
ಹ್ಞೂ.
ಈ ಬೇಸಿಗೆ ಕಾಲದಲ್ಲಿ ನಾವು ತೋಟಗಳಿಗೆ ಮತ್ತು ಗದ್ದೆಗೆ ಅದಕ್ಕೆ ಹೊಡಿಬೇಕು, ಸ್ವಲ್ಪ ಕಡಿಮೆ ಆಗುತ್ತೆ.
ಹ್ಞೂ. ಹಾಂ.
ತೊಂದರೆ ಇಲ್ಲ, ಮ್ಯಾನೇಜ್ ಮಾಡ್ತೀವಿ. ನೀರು ತುಂಬ ಇಂಪಾರ್ಟೆಂಟ್ ಆ್ಯಕ್ಚುಲಿ, ಮ್ಯಾನೇಜ್ ಮಾಡ್ತಾ ಇದ್ದೀವಿ.
ಹಾಂ. ಒಟ್ಟಾರೆ ನಿಮಗೆ ಕಾಫಿ ಕೃಷಿನಲ್ಲೂ ಒಳ್ಳೆಯ ಆದಾಯ ಬರ್ತಾ ಇದೆ.
ಹಾಂ, ಕಾಫಿ ಕೃಷಿಲಿ ಪರವಾಗಿಲ್ಲ ಸರ್, ಬರ್ತಾಯಿದೆ, ತೊಂದರೆ ಇಲ್ಲ.
ಅಂದರೆ ಸ್ವಲ್ಪ ಏರಿಳಿತ ಇರುತ್ತೆ ಬೆಲೆಗಳದ್ದು.
ಹಾಂ, ಬೆಲೆ ನಮಗೆ ಕಮ್ಮಿ ಅಂತ ಹೇಳಿದ್ರೆ ಒಂದು 8-9 ಸಾವಿರಕ್ಕಿಂತ ಮೇಲೆ ಇದ್ದರೆ ನಮಗೆ ಒಳ್ಳೆಯೇ, ನಾವು ಬದುಕ್ಬೋದು, ನಮ್ಮ ಜೊತೆ ಕಾರ್ಮಿಕರು ಇರ್ಬೋದು, ಆ ಥರ.
ಹಾಂ. ಹ್ಞೂ. ಹಾಂ. ಹಾಂ. ಅಂದರೆ ಕೆಲಸಗಾರರು ಬಹಳ ಮುಖ್ಯ ಕಾಫಿ ಬೆಳೆಗೆ.
ಕಾಫಿಗೆ ಕೆಲಸಗಳು ತುಂಬಾ ಮುಖ್ಯ,
ಯಾಕೆಂದರೆ ಗಿಡ ಕಪಾತ್ ಮಾಡಬೇಕಾಗತ್ತೆ, ಮರ ಕಪಾತು, ಗೊಬ್ಬರ ಕೊಡೋದು, ಕಳೆ ತೆಗೆಯೋದು.
ಪ್ರತಿಯೊಂದಕ್ಕೂ. ಕಚಡ ಮಾಡೋಕ್ಕೆ ಪ್ರತಿಯೊಂದಕ್ಕೆ ಬೇಕೇ ಬೇಕು.
ಅಲ್ಲೂ ಏನಾದರೂ ಈ ಯಂತ್ರೋಪಕರಣಗಳು ಇಂಥವನ್ನು ಬಳಸ್ಕೊಳ್ತೀರಾ?
ಇಲ್ಲ ಸರ್, ನಾನು ಒಂದು ಮಿನಿ ಟಿಲ್ಲರ್ ಅಂತ ಹೇಳಿದೆ ಆವಾಗಲೇ.
ಹಾಂ.
ಆ ಮಿನಿ ಟಿಲ್ಲರ್ನ ಹಳೆ ತೋಟದಲ್ಲಿ ಅಗತ್ಯ ಮಾಡೋಕ್ಕೆ ಚೆನ್ನಾಗಾಗುತ್ತೆ, ಬಟ್ ಹೊಸ ಗಿಡಗಳು ಮಧ್ಯದಲ್ಲಿ ಹೋಗೋಕ್ಕಾಗಲ್ಲ.
ಹಾಂ ಹಾಂ. ಹಾಂ.
ಮತ್ತು ಕಳೆ ನಿಯಂತ್ರಣಕ್ಕೆ ವೀಡ್ ಕಟರ್ ಇದೆ,
ಹಾಂ, ಬ್ರಷ್ ಕಟರ್ ಅಂತಾರಲ್ಲ.
ಹಾಂ ಅದಿದೆ.
ಹಾಂ. ಹ್ಞೂ.
ಅದಾದಮೇಲೆ ಸ್ಪ್ರೇ ಮಾಡೋಕ್ಕೆ ಪವರ್ ಸ್ಪ್ರೇಯರ್ ಇದೆ.
ಹ್ಞೂ. ಹ್ಞೂ. ಹಾಂ, ಅದನ್ನು ಕೂಡ ಸಾಧಾರಣವಾಗಿ ಏನೇನು ಸಿಂಪಡಣೆ ಮಾಡ್ತೀರಾ?
ಹೌದು, ಸಿಂಪಡಣೆ ಬೋರ್ಡೋ ಮಿಕ್ಸ್ ಮಾತ್ರ ಮಾಡೋದು ಅಷ್ಟೇ.
ಬೋರ್ಡೋ ಮಿಕ್ಸ್ಚರ್ ಮಾತ್ರ.
ಹ್ಞೂ ಮತ್ತು ಬೇರೆ ಏನು ಮಾಡೋದು?
ಈ ಕೊಳೆ ರೋಗ ಇದಕ್ಕೆಲ್ಲ ಏನೇನು ಮಾಡಲ್ಲ ಕಾಫಿ?
ಬೋರ್ಡೋ ಮಿಕ್ಸ್ ಅದೇ ಮಾಡೋದು, ಕೊಳೆ ರೋಗಕ್ಕೆ ಅದೇ ಮಾಡೋದು.
ಕೊಳೆ ರೋಗಕ್ಕೂ ಅದನ್ನೇ ಮಾಡ್ಬೋದು. ಹಾಂ, ನಿಯಂತ್ರಣಕ್ಕೆ ಬರುತ್ತೆ.
ಖಂಡಿತ ಬರುತ್ತೆ. ಅಂದರೆ 45 ದಿನ ಅದು ಪವರ್ ಇರುತ್ತೆ, ಅದರೊಳಗಡೆ ಪುನಃ ಗ್ಯಾಪ್ ಕೊಟ್ಟಾಗ ಪುನಃ ಹೊಡ್ಕೊಂಡಾಗ ನಮಗೆ ಚೆನ್ನಾಗಿರುತ್ತೆ.
ಹಾಂ. ಹಾಂ. ಹ್ಞೂ. ಅಂದರೆ ಮುಖ್ಯವಾಗಿ ನೀವು ಈ ತೋಟದ ಬೆಳೆಗಳನ್ನು ಆಹಾರದ ಬೆಳೆಯಾದ ಭತ್ತ, ಮುಸ್ಕಿನ ಜೋಳದ ಜೊತೆಯಲ್ಲೂ ಬೆಳೀತಾ ಇದ್ದೀರಾ.
ಹೌದು ಹೌದು,
ಹಾಂ. ಮತ್ತು ತರಕಾರಿ ಬೆಳೆಗಳನ್ನು ಬೆಳಿತೀರಾ.
ತರಕಾರಿ ಬೆಳೆನೂ ಬೆಳೀತಾ ಇದ್ದೀವಿ.
ಒಟ್ಟು ಬೆಳೆ ವೈವಿಧ್ಯತೆ ಬಹಳ ಮುಖ್ಯ.
ಹೌದು ಸರ್, ತುಂಬ ಬೇರೆ ಬೇರೆ ಥರ ಇದ್ದರೆ ತುಂಬಾ ಒಳ್ಳೆಯದು.
ಜೊತೆ ಜೊತೆಗೆ ಪಶುಪಾಲನೆ ಮಾಡ್ತೀರಾ, ಅದರಿಂದ ಸಗಣಿ ಇದೆಲ್ಲ ಸಿಗುತ್ತೆ.
ರೈತ ಅಂದರೆ ಒಂದು ದನ ಇರಲೇಬೇಕು, ಗದ್ದೆ ಇರಲೇಬೇಕು.
ಹಾಂ, ಎಲ್ಲವೂ ನಾಟಿ ತಳಿಗಳನ್ನೇ ಮಾಡ್ಕೊಂಡಿದ್ದೀರಾ ಹಸುಗಳು?
ಹೌದು, ನಾವು ವೆಟನರಿ ಕಡೆಯಿಂದ ನಾವು ಇಂಜೆಕ್ಷನ್ ಮಾಡಿಸ್ಕೊಳ್ಳೋದು ನಾಟಿ ತಳಿಗಳನ್ನೇ.
ನಾಟಿ. ಹಾಂ ಹಾಂ ಹಾಂ.
ಹೌದು.
ಮತ್ತು ಬೇರೆ ಬೇರೆ ಇಲಾಖೆಗಳಿಂದ ಏನಾದರೂ ಸೌಲಭ್ಯ ಪಡ್ಕೊಳ್ತಾ ಇದ್ದೀರಾ ನವೀನ್ ಅವರು?
ಸೌಲಭ್ಯಗಳು ಇತ್ತೀಚೆಗೆ ನಾವು ಕೃಷಿ ಇಲಾಖೆಯಿಂದ ಕೆಲವೊಂದು ಪ್ರೋತ್ಸಾಹಧನ ಆಗಿರ್ಬೋದು, ಇಲ್ಲ ಸ್ಪ್ರಿಂಕ್ಲರ್ದು ಕೆಲವು ಮಷಿನರೀಸ್ಗಳೆಲ್ಲ ಕೊಡ್ತಾ ಇದ್ದಾರೆ, ಅಂಥದ್ದನ್ನು ತಗೊಳ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ತೋಟಗಾರಿಕೆ ಇಲಾಖೆಯಿಂದ ಸ್ವಲ್ಪ ಕಡಿಮೆನೇ ಅವ್ರದ್ದು ಆ್ಯಕ್ಟಿವಿಟಿ ಇದೆ.
ಹಾಂ ಹಾಂ
ಹಾಗೆ ನೆಕ್ಸ್ಟ್ ಮುಂದೆ ಬಂದಾಗ ಆಗ್ಬೋದು.
ಹ್ಞೂ.
ಮತ್ತು ನಮ್ಮ ದನಗಳಿಗಾದರೆ ಆ್ಯಂಬುಲೆನ್ಸ್ ಸೌಲಭ್ಯ ಕೊಟ್ಟಿದ್ದಾರೆ ಇತ್ತೀಚೆಗೆ ನಮ್ಮ ವೆಟರ್ನರಿಯಿಂದ.
ಹೌದಾ? ಹಾಂ ಹಾಂ ಹಾಂ. ಅಂದರೆ ನೀವು ಕರೆ ಮಾಡಿದರೆ ಬರ್ತಾರೆ ಅವರು, ಕಾಲ್ ಮಾಡಿದರೆ ಬಂದು ಅದಕ್ಕೆ ಚಿಕಿತ್ಸೆ ಕೊಡ್ತಾರಾ?
ಹೌದು, ಬರ್ತಾರೆ. ಎಮರ್ಜೆನ್ಸಿ ಕೇಸಲ್ಲಿ ಮಾತ್ರ, ಈ ಕರು ಹಾಕೋಕ್ಕೆ ಇಂಜೆಕ್ಷನ್ ಅದೆಲ್ಲ ಮಾಡಲ್ಲ, ಎಮರ್ಜೆನ್ಸಿ ಕೇಸಲ್ಲಿ ಬಂದು ಬರ್ತಾರೆ, ಅದನ್ನು ಉಪಯೋಗ ಮಾಡ್ಕೊಳ್ತೀವಿ ನಾವು.
ಹ್ಞೂ. ಓ, ಇನ್ಸಿಮಿನೇಷನ್ ಮಾಡಲ್ಲ ಅಂದರೆ?
ಹೌದು, ಇಲ್ಲ ಅದೆಲ್ಲ ಮಾಡಲ್ಲ. ಹಾಂ, ಅದಕ್ಕೆ ನಾವು ಬೇರೆ ಕಾಲ್ ಮಾಡೋಕೆ ಆ್ಯಂಬುಲೆನ್ಸ್ ಬೇರೆ, ಆ್ಯಂಬುಲೆನ್ಸ್ ಎಮರ್ಜೆನ್ಸಿ ಕೇಸಿಗೆ ಮಾತ್ರ ಬರುತ್ತೆ.
ಇನ್ಸಿಮಿನೇಷನ್ ಎಮರ್ಜೆನ್ಸಿ ಮಾತ್ರ ಬರುತ್ತೆ.
ಹೌದು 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 ಹೌದು
ಅದಕ್ಕೂ ಮಾಡಿದ್ದಾರೆ. ಮನುಷ್ಯರಿಗೆ ಹೇಗೆ ಆ್ಯಂಬುಲೆನ್ಸ್ ಇದೆಯೋ ಹಾಗೆ ಜಾನುವಾರುಗಳಿಗೂ.
ಮಾಡಿದ್ದಾರೆ. ಹೌದು
ಮತ್ತು ಈ ಬೆಣ್ಣೆಹಣ್ಣಿನ ಗಿಡಗಳನ್ನು ಕೂಡ ಹಾಕ್ಕೊಂಡಿದ್ದಾರೆ, ಸಸಿಗಳನ್ನ ಇತ್ತೀಚೆಗೆ ಹಾಕ್ಕೊಂಡ್ರೆ ಅವು?
ಹೌದು ಸರ್. ಹಾಂ, ಕೆಲವು ಫಸಲು ಬಿಡೋಕ್ಕಾಗಿದೆ ಇತ್ತೀಚೆಗೆ, ಸುಮಾರು ನಡ್ತಾ ಇದ್ದೀವಿ.
ಹ್ಞೂ.
ಮಧ್ಯೆ ಮಧ್ಯೆ ತೋಟ ಎಲ್ಲ ಕವರ್ ಆಗಿದೆ, ಅಲ್ಲಿ ನಡಕ್ಕೆ ಜಾಗ ಇಲ್ಲ, ಬಟ್ ಎಲ್ಲೆಲ್ಲ ಗ್ಯಾಪ್ ಸಿಗ್ತಾ ಇದೆ ಅಲ್ಲೆಲ್ಲ ನಡ್ತಾ ಇದ್ದೀವಿ.
ಅಂದರೆ ಅದಕ್ಕೆ ಬೇಡಿಕೆ ಇದೆ ಅಂತ ನಡ್ತಾ ಇರೋದು.
ಬೇಡಿಕೆ ಅಂದರೆ ಸರ್ ಇವಾಗ ಹೆಂಗೆ ಅಂತ ಹೇಳಕ್ಕೆ ಬರಲ್ಲ. ಈಗ ಬರೀ ಕಾಫಿ ಮಾರ್ಕೆಟ್ ಹೇಗಿರುತ್ತೆ ಅಂತ ಹೇಳಕ್ಕೆ ಬರಲ್ಲ.
ಹ್ಞೂ
ಅಡಿಕೆನೂ ಈ ವರ್ಷ ಕಳೆದ ವರ್ಷ ಚೆನ್ನಾಗೇ ಇತ್ತು, ಯಾವಾಗ ಬೀಳುತ್ತೆ ಅಂತ ಹೇಳಕ್ಕೆ ಬರಲ್ಲ. ಯಾವುದೋ ಒಂದು ಕಡೆ ಬಂದಾಗ ನಮಗೆ ಇನ್ಕಮ್ ಸೋರ್ಸಿಗೆ ಶಾರ್ಟೇಜ್ ಆಗಲ್ಲ, ಇದು ಬರುತ್ತೆ ಅಂತ ಇರುತ್ತೆ ಆ ಥರ.
ಹ್ಞೂ. ಬೆಣ್ಣೆಹಣ್ಣು ಪರವಾಗಿಲ್ಲ ಅಂತೀರ, ಒಳ್ಳೆ ಬೆಲೆ ಇದೆ ಮಾರುಕಟ್ಟೆಯಲ್ಲಿ.
ಬೆಣ್ಣೆ ಹಾಂ, ಇದು ನಮಗೆ ರಂಜಾನ್ ಆ ಟೈಮಲ್ಲಿ ಸಿಕ್ಕಿದಾಗ ತುಂಬಾ ಡಿಮ್ಯಾಂಡ್ ಇರುತ್ತೆ.
ಹಾಂ ಹ್ಞೂ
ಈ ಮಳೆಗಾಲದಲ್ಲಿ ಎರಡು ಫಸಲು ಬಿಡುತ್ತೆ. ಮಳೆಗಾಲದಲ್ಲಿ ಬಿಡೋದಕ್ಕೆ ಇತ್ತೀಚೆಗೆ ನಾವು 40 ರೂಪಾಯಿಗೆ 30 ರೂಪಾಯಿಗೆ ಸೇಲ್ ಮಾಡಿದ್ದೀನಿ ನಾನು.
ಹ್ಞೂ ಹ್ಞೂ
ಬೇಸಿಗೆಗಾಲದಲ್ಲಿ ಸೇಲ್ ಮಾಡಿದಾಗ 100 ರೂಪಾಯಿ ಗಂಟೆ ಸಿಗುತ್ತೆ.
ಹಾಂ ಹಾಂ ಹಾಂ
ಅದು ಬಿಟ್ಟು ನಮ್ಮ ಹತ್ರ ಈ ಪನ್ಪುಳಿ ಮರಗಳಿದೆ. ಆ ಮರಗಳಲ್ಲಿ ನಮಗೆ ವರ್ಷಕ್ಕೆ ಕಮ್ಮಿ ಅಂತ ಹೇಳಿದ್ರು 8 ಕ್ವಿಂಟಲ್ ಅಷ್ಟು ಪನ್ಪುಳಿ ಸಿಗುತ್ತೆ. ಬಟ್ ತುಂಬ ಸೌದೆಗೆ ಅದೆಲ್ಲ ಖರ್ಚಿದೆ. ಸೊ ಅದು ಕೂಡ ಕೃಷಿ ಇಲಾಖೆಯಲ್ಲಿ ಮಾತ್ರ ಡಿಹೈಡ್ರೇಟರ್ ಮಷಿನ್ ಸಿಕ್ಕಿದ್ರೆ ನಮಗೆ ವ್ಯವಸ್ಥೆ, ಮರಗಳು ಕಡಿಯೋ ಕೆಲಸ ಇರಲ್ಲ.
ಹಾಂ ಹ್ಞೂ
ಇವತ್ತು ನಾವು ಮರ ಕಡ್ದ್ಬಿಟ್ಟು ಒಣಗಿಸ್ತಾ ಇದ್ದೀವಿ, ನಾಳೆ ದಿನ ಪನ್ಪುಳಿ ಮರನೇ ಕಡ್ದ್ಬಿಟ್ಟು ನಾವು ಪನ್ಪುಳಿ ಒಣಗಿಸ್ಬೇಕಾಗುತ್ತೆ, ಆ ಪರಿಸ್ಥಿತಿ ಬರುತ್ತೆ ಅಂತೆಲ್ಲ ಹೇಳ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ಅದನ್ನು ಮಾತಾಡಿ ನೋಡಬೇಕೇನಾಗುತ್ತೆ ಅಂತ.
ಹಾಂ. ಒಟ್ಟಾರೆ ಲಾಭ ತಂದು ಕೊಡ್ತಾ ಇದೆ ಕಾಫಿ ಕೃಷಿ ಮತ್ತು ಬೇರೆ ತೋಟದ ಬೆಳೆಗಳನ್ನು.
ತೋಟದ ಬೆಳೆಗಳಲ್ಲಿ ನಮಗೆ ಇದೆ ಲಾಭ ಇದೆ, ಇಲ್ಲ ಅಂತಲ್ಲ, ಖರ್ಚಿರುತ್ತೆ, ನಮಗೆ ಲಾಭ ಇದೆ ಅದರಲ್ಲಿ.
ಅದೇ ಖರ್ಚುನೂ ಅಷ್ಟೇ ಇರುತ್ತೆ. ಹಾಂ. ಮತ್ತು ಕೆಲಸಗಾರರು ಬೇಕು ಇದಕ್ಕೆ ಮುಖ್ಯವಾಗಿ.
ಕೆಲಸಗಾರರು ಖಂಡಿತವಾಗ್ಲೂ ಬೇಕು. ನಾವು ಅದಕ್ಕೆ ಇನ್ನು ಹೊರಗಿನ ಕೆಲಸಗಾರರಿಗೆ ಬಂದರೆ ತುಂಬಾ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಹಾಂ
ಮತ್ತು ಕೆಲವು ಇಲ್ಲಿ ತೋಟ ಕಾರ್ಮಿಕರು ಅವರು ಪ್ರೈಸ್ನ ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಕೃಷಿ
ಹಾಂ. ಅಂದರೆ ಕೂಲಿ ದುಬಾರಿ ಆಗಿದೆ ಅಂತೀರಾ?
ದುಬಾರಿ ಆಗಿದೆ, ಮತ್ತು ಅದಕ್ಕೊಂದು ಗೇಜ್ ಯಾವುದೂ ಇಲ್ಲ ಮೆಷರ್ ಮಾಡೋಕ್ಕೆ, ಇಷ್ಟು ಎಷ್ಟು ಕೊಡಬೇಕು ಏನು ಅಂತ ಹೇಳ್ಬಿಟ್ಟು. ಅದಕ್ಕೆ ನಮ್ಮ ಸಂಘಟನೆಗಳ ಸೇರ್ಕೊಂಡು ಮಾಡಿದಾಗ ಏನೋ ಎಲ್ರಿಗೂ ಹೆಲ್ಪ್ ಆಗ್ಬೋದು ಅಂತ ಒಂದು ಅಭಿಪ್ರಾಯ ಇದೆ ನಂದು.
ಹ್ಞೂ. ಅಂದರೆ ರೈತರಿಗೂ ಅನುಕೂಲ ಆಗಬೇಕು, ಕೃಷಿ ಕಾರ್ಮಿಕರಿಗೂ ಅನುಕೂಲ ಆಗಬೇಕು, ಇಬ್ರಿಗೂ ಅನುಕೂಲ ಆಗೋಂಥ ಬೆಲೆ
ಹೌದೌದು ಹೌದು. ಕೃಷಿಕ ಮತ್ತು ಕೃಷಿ ಕಾರ್ಮಿಕ ಅದೊಂದು ಎರಡು ಇದು ಸಂಬಂಧ ಅದು.
ಒಂದು ಸಂಬಂಧ.
ಹೌದು
ಹೌದೌದು, ಇಬ್ರಿಗೂ ಅನುಕೂಲ ಆಗೋ ರೀತಿಯಲ್ಲಿ ಅವ್ರಿಗೂ ನಷ್ಟ ಆಗಬಾರ್ದು, ಇವ್ರಿಗೂ ನಷ್ಟ ಆಗಬಾರ್ದು.
ಹೌದು. ನಿಜ.
ಅದರಿಂದ ಕೃಷಿ ಮುಂದುವರಿಯುತ್ತೆ.
ಕೃಷಿ ಮುಂದಿರುತ್ತೆ.
ಇಲ್ಲಾಂದರೆ ಮತ್ತೆ ರೈತರು ಸಂಕಷ್ಟದಲ್ಲಿರ್ತಾರೆ, ಅದೊಂದು ಕಷ್ಟ ಅಂತೀರಿ.
ನಿಜ.
ಹಾಂ. ಒಟ್ಟಾರೆ ಕೃಷಿ ತೃಪ್ತಿ ಕೊಟ್ಟಿದೆ, ಲಾಭ
ಹೌದು, ಕೊಟ್ಟಿದೆ. ಲಾಭ ನಮ್ಮ ತೋಟಗಾರಿಕೆಯಲ್ಲಿ ಇದೆ ಇದೆ.
ಇದೆ.
ಆತ್ಮೀಯ ರೈತ ಬಾಂಧವರೇ, ತಾವು ಕೆಮ್ಮಾರನ ನವೀನ್ ಬಿದ್ದಪ್ಪ ಅವರ ಕೃಷಿ ಅನುಭವಗಳನ್ನು ಇನ್ನೂ ಸವಿಸ್ತಾರವಾಗಿ ಅವರನ್ನು ಕೇಳಿ ತಿಳ್ಕೋಬೇಕು ಅಂದರೆ ಅವರ ಮೊಬೈಲ್ ದೂರವಾಣಿ ಸಂಖ್ಯೆ 9449771010. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, 9449771010. ತುಂಬ ಸಂತೋಷ ನವೀನ್ ಬಿದ್ದಪ್ಪ ಅವರೇ, ತಾವಿದುವರೆಗೂ ತಮ್ಮ ಈ ತೋಟಗಾರಿಕಾ ಬೆಳೆಗಳ ಕೃಷಿ ಅನುಭವವನ್ನು ಸಾಕಷ್ಟು ವಿವರವಾಗಿ ನಮ್ಮ ಜೊತೆ ಹಂಚಿಕೊಂಡಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.